ಹ್ಮ್
ಅಷ್ಟು ನಾಲೆಡ್ಜು ಅಕ್ಕಿ ಸೆಲೆಕ್ಷನಲ್ಲಿ, ಅಕ್ಕಿ ಎತ್ತೋದ್ರಲ್ಲಿ, ಅಕ್ಕಿ ಲೈನೇ ಜೊತೆ ಮಾಡೋದ್ರಲ್ಲಿ ಬಸ್ಸು ಮೀಟರ್ ಯಾವ್ದು ನೋಡಿಲ್ಲ.
ಹ್ಮ್ ಹ್ಮ್
ಆತನ ಹತ್ರನೂ ಒಳ್ಳೆ ಇನ್ನೊಂದು ಲೈನ್ಗಳಿತ್ತು. ಸೊ ಇವೆಲ್ಲ ಬಂದು ನಮ್ಮ ಮೀಟ್ರಿಗೆ ಸುರುಮಾಯಿಗಳು ಅಂತಾರೆ.
ಮೀಟರ್ ಗೇಜಲ್ಲಿ ಸುರ್ಮೈ ಮೀಟರ್ ಗೇಜ್ಗಳು ಇವೆಲ್ಲ.
ಸುರುಮಾಯಿಗಳು ಮಂಡು ಬುರಿ, ಅದು ಒರಿಜಿನಲ್ ಮಂಡು ಬುರಿ, ಮಂಡು ಬುರಿ ಬಣ್ಣ ಅದು.
ಇದು ಒರಿಜಿನಲ್ ಮಂಡುಬೂರಿ ಅಂದ್ರೆ ಓಕೆ.
ವಾಲ್ಟಿ ಅವ್ರ ಹೆಸರು ನಾವು ಇಷ್ಟು ಕೇಳಿರ್ತೀರಿ.
ಹ್ಮ್ ಹ್ಮ್
ವಾಲ್ಟಿ ಅವ್ರ ಹತ್ರ ಎಂತೆಂಥ ಅಕ್ಕಿಗಳಿದ್ವು, ಅವ್ರ ಮೇಲೆ ಪಂದ್ಯಗಳಾಡೋರು ಅಂತಂದ್ರೆ ಅವ್ರು ಇನ್ನು ಹೆಂಗಿರ್ಬೋದಾಯ್ತು, ಅವ್ರ ಹತ್ರ ಇನ್ಯಾವ ಥರ ಅಕ್ಕಿಗಳಿರ್ಬೇಕಾಯ್ತು ಯೋಚನೆ ಮಾಡಿ ಅವರೇ.
ಅವ್ರು ಇನ್ನು ಹೆಂಗಿರ್ಬೋದು ಅಲ್ವಾ? ಹ್ಮ್
ಸೊ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು.
ಹಾಂ
ಸಿ, ನೀವು ಇಷ್ಟೊಂದು ವಿಡಿಯೋ ಮಾಡಿದ್ದೀರಿ, ಯಾಕಂದ್ರೆ ಸಿಟಿ ಕಡೆ ಎಲ್ಲ ಒಳ್ಳೊಳ್ಳೆ ಶೋಕ್ದಾರಗಳು ವಿಡಿಯೋಗಳು ನೋಡಿದ್ದೀನಿ ನಾನು, ಅರ್ಥ ಆಯ್ತಾ?
ಹ್ಮ್ ಹೌದು. ಹಾಂ ಹಾಂ
ಅದೇ ಥರ ನಮ್ಮದು ಬಂದು ಬೆಂಗಳೂರು ಗ್ರಾಮಾಂತರ, ಇದು ವಿಜಯಪುರ, ಇದನ್ನು ಬೆಂಗಳೂರು ಉತ್ತರ ಕ್ಷೇತ್ರ ಅಂತಾರೆ.
ಹಾಂ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ದೇವನಹಳ್ಳಿ, ವಿಜಯಪುರ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಈ ಮೇನ್ ಮೇನ್ ಇಷ್ಟು ದೊಡ್ಡ ಊರುಗಳು, ದೊಡ್ಡಬಳ್ಳಾಪುರ, ಇವೆಲ್ಲ ಸೇರ್ಕೊಂತವೆ, ಅರ್ಥ ಆಯ್ತಾ?
ಹ್ಮ್ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಹ್ಮ್ ಹ್ಮ್
ಫಸ್ಟ್ ನಾನು ಒಂದಷ್ಟು ಜನ ಹಳೇ ವಿಜಯಪುರದ ಶೋಕ್ದಾರಗಳ ಹೆಸರು ಇಷ್ಟಪಡ್ತೀನಿ.
ಹೇಳಿ ಸರ್, ಹೇಳಿ ಸರ್.
ಓಕೆ, ಸೊ ಮೊದಲನೇದಾಗಿ ಮಾಚ, ನಮ್ಮ ಫ್ರೆಂಡು ಗುರು, ಅವ್ರ ಬಗ್ಗೆ ಹೇಳಿದಾಯ್ತು.
ಮಚಪ್ಪ. ಹ್ಮ್ ಹ್ಮ್
ಓಕೆ, ನೆಕ್ಸ್ಟು ತತ್ಮಂಗ್ಲದ ಬಸವ.
ಹ್ಮ್ ಅವ್ರ ಬಗ್ಗೆ ವಿಜಯ್.
ತತ್ಮಂಗ್ಲ ಅಂದರೆ ಇಲ್ಲಿ ವಿಜಯಪುರ ದೇವನಹಳ್ಳಿ ರೋಡಲ್ಲೇ ಇರೋದು, ಹಳ್ಳಿ, ಸಣ್ಣ ಹಳ್ಳಿ ಅಲ್ಲಿರೋದು.
ಹ್ಮ್ ಹ್ಮ್ ಹ್ಮ್
He is like, ಅವರಿಂದನೇ ನಾನು ಭಯಂಕರ ಪಕ್ಕ ಶೋಕ್ದಾರು, ಅಂದರೆ ಪಕ್ಕ ಯಾರು ಕಳ್ಳ, ಯಾರಿಗೂ ಒಂದು ಬಾಯ್ ಬಿಡಲ್ಲ, ಅಷ್ಟು ಸುಲಭವಾಗಿ ಹೇಳ್ಕೊಡ್ತಿರ್ಲಿಲ್ಲ.
ಹ್ಮ್ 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 ಹಾಂ ಹಾಂ
ಇನ್ನೊಂದು ಡೌಟ್ ಗೊತ್ತ ಅಕ್ಕಿ ಬಗ್ಗೆ ಆತ್ಮಗ, ಅರ್ಥ ಆಯ್ತಾ? ಅಕ್ಕಿ ನೋಡಿದ್ರೆ ಹಿಡ್ಬಿಡ್ತಾನೆ.
ಹ್ಮ್
ನೀವು 100 ಅಕ್ಕಿ ಬಿಟ್ಟಿಲ್ಲ, ಅದ್ರಲ್ಲಿ ಟಾಪ್ ಅಕ್ಕಿ ಯಾವ್ದು ಎತ್ಕೊಂಡ್ಬಿಡ್ತಾನೆ.
ಹ್ಮ್
ಅಷ್ಟು ನಾಲೆಡ್ಜು ಅಕ್ಕಿ ಸೆಲೆಕ್ಷನಲ್ಲಿ, ಅಕ್ಕಿ ಎತ್ತೋದ್ರಲ್ಲಿ, ಅಕ್ಕಿ ಲೈನೇ ಜೊತೆ ಮಾಡೋದ್ರಲ್ಲಿ ಬಸ್ಸು ಮೀಟರ್ ಯಾವ್ದು ನೋಡಿಲ್ಲ.
ಹ್ಮ್ ಹ್ಮ್
ಆತನ ಹತ್ರನೂ ಒಳ್ಳೆ ಇನ್ನೊಂದು ಲೈನ್ಗಳಿತ್ತು, ಜಂಗ್ಲಿಗಳಂತ ಇದ್ರಿ ನಾವು, ಜಂಗ್ಲಿ ಧೂಮಗಳು ಅಂತ.
ಹ್ಮ್ ಹಾಂ
ಇಷ್ಟಿಷ್ಟು ಇರ್ತಾ ಇದ್ದವು, ಗಾಳಿಗೆ ಜಂಗ್ಲಿಗಳು ಹೋದಂಗೆ ಹೋಗ್ತಾ ಇದ್ದು ಕೆಳಗಡೆ ದೆಕ್ಕೊಂಡು ಆತನ ಹತ್ರ, ಅರ್ಥ ಆಯ್ತಾ? ಅದೊಂದು ಲೈನ್ ಇತ್ತು ಆತನ ಹತ್ರ. ಆಮೇಲೆ ಆ ಮೀಟ್ರಿಗೆ ನಮ್ಮ ರೋಷನ್ ಎಲ್ಲ ಹಿಡ್ಕೊಂಡು ಆತನೇ ಮಾಡಿಕೊಟ್ಟಿದ್ದು.
ಮೀಟ್ರ್ ಗೇಜ್. ಹಾಂ ಹ್ಮ್
ಆಮೇಲೆ ಆತನ ಅಕ್ಕಿಗೆ ಎತ್ಕೊಂಬರೋನು,
ಹ್ಮ್ ಒಳ್ಳೆ ಕಲೆಕ್ಷನ್ ಮಾಡೋರು.
ಆ ಓಡಾಡೋನು, ಎಲ್ಲಾರ ಬಿದ್ದಿರೋ ಅಕ್ಕಿಗಳು ಎಲ್ಲ ಎತ್ಕೊಂಬರೋನು.
ಹ್ಮ್ ಹ್ಮ್
ಅದನ್ನ ಅಕ್ಕಿ ನೋಡ್ರಿ ಎತ್ಕೊಂಡು ಹೆಂಗೆ ಎತ್ಕೊಳ್ಳೋದು ಒಂದು ಟೆಕ್ನಿಕ್, ಅವೆಲ್ಲ ಕಲ್ತಿದ್ರಿ ಅಂತ ನಮ್ಮ ಗುರುನೇ.
ಹ್ಮ್
ಬಟ್ ನಮಗೆಲ್ಲ ಹೇಳ್ಕೊಡೋದು ಹೆಂಗಿರ್ಬೇಕು ಅಕ್ಕಿ, ಯಾವ ಥರ ಇರಬೇಕು, ಹೆಂಗೆ ಸೆಲೆಕ್ಷನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲ ಹೊಡೆದು ಕೇಳ್ತಾರಲ್ಲ, ಅರ್ಧಂಬರ್ಧ ಹೇಳೋದು ನಾವು ತಿಳ್ಕೊಬೇಕು, ತಿದ್ಕೊಂಡು
ಹ್ಮ್ ಹ್ಮ್ ಮಿಕ್ಕಿದ್ ನಾವು ಕಲ್ತ್ಕೊಬೇಕು.
ಡಾಟ್ಸ್ನ ಕನೆಕ್ಟ್ ಮಾಡ್ಕೊಬೇಕು, ಆ ಥರ ಹೇಳ್ತಾಯಿದ್ರು.
ಹಾಂ
ಆಮೇಲೆ ನೆಕ್ಸ್ಟು ಪೈಲ್ವಾನ್ ಶ್ರೀರಾಮಪ್ಪ ಅಂತಿದ್ರು.
ಹಾಂ
ಇವರು ತುಂಬ ಒಳ್ಳೆ ಗುರು ನನಗೆ.
ಹ್ಮ್
ನನಗೆ ಎಷ್ಟು ಅಕ್ಕಿ ಹೇಳಿ ಅಂದರೆ ಅದನ್ನು ಸಖತ್ ಓಪನ್ ಆಗಿ ಹೇಳ್ಕೊಡೋದು ನನಗೆ. ಅಂದರೆ ಅವ್ರಿಗೆ ನೀನು ಅಕ್ಕಿ ಶೋಕಿ ಕಲಿಯೋ ಇಂಟ್ರೆಸ್ಟ್ ಇದೆ ಅಂದರೆ ಹೇಳ್ಕೊಡೋದು ಆ ಥರ.
ಹ್ಮ್ ಹ್ಮ್
ಅವ್ರು ಬಂದು ಚಿಕ್ಕಬಳ್ಳಾಪುರ ಕಿಟ್ಟಿ, ಅವ್ರ ದಾವಡಿಲಿ ಜಾಕಿ,
ಹ್ಮ್ ಹ್ಮ್
ಅಕ್ಕಿ ಆಡ್ಸೋದ್ರಲ್ಲಿ ಅವ್ರು ಟಾಪ್ ಅವರು, ನೋಡೋದ್ರಲ್ಲಿ ಜೊತೆ ಇದರಲ್ಲಿ ಆಯಿತಾ.
ಹ್ಞೂ ಹ್ಞೂ
ಸೊ ನೀವು ಚಿಕ್ಕಬಳ್ಳಾಪುರ ಕಿಟ್ಟಿ ಯಾರು ಅಂತ ಅನ್ಕೊಬೋದು.
ಹ್ಞೂ
ವಾಲ್ಟಿ ಅವ್ರ ಹೆಸರು ನಾವು ಇಷ್ಟು ಕೇಳಿರ್ತೀರಿ.
ಹ್ಞೂ ಹ್ಞೂ
ವಾಲ್ಟಿ ಅವ್ರ ಹತ್ರ ಎಂತೆಂಥ ಅಕ್ಕಿಗಳಿದ್ವು, ಅವ್ರ ಮೇಲೆ ಪಂದ್ಯಗಳಾಡೋರು ಅಂತಂದರೆ ಅವ್ರು ಇನ್ನು ಹೆಂಗಿರ್ಬೋದಾಯ್ತು, ಅವ್ರ ಹತ್ರ ಇನ್ಯಾವ ಥರ ಅಕ್ಕಿಗಳಿರ್ಬೇಕಾಯ್ತು ಯೋಚನೆ ಮಾಡಿ.
ಹಾಂ, ಅವ್ರು ಇನ್ನು ಹೆಂಗಿರ್ಬೋದು ಅಲ್ವಾ? ಹ್ಞೂ
ಅವರೇ ಚಿಕ್ಕಬಳ್ಳಾಪುರ ಕಿಟ್ಟಿ ಅಂತ ಅವ್ರ ಮನೇಲಿ ಜಾಕಿ ಆತನು ನಮಗೆ ಸುಮಾರು ಹೇಳ್ಕೊಟ್ಟವನೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಇಲ್ಲಿ ಬಂದಿದ್ದು ಸೇರ್ಕೊಂಡಿದ್ದು ಹೆಂಗೆ ಅಂದ್ರೆ ನಮ್ಗೆ ಜೊತೆಗೆ ಬಂದಿದ್ದು ಅಂದರೆ, ಅವಾಗ ಅದು ಪಂದ್ಯಗಳ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತೀನಿ.
ಹ್ಞೂ
ನಾವು ಮಾಚ ಅವ್ರ ಪಂದ್ಯ ಆಡ್ಬೇಕಾದ್ರೆ ಅವಾಗ ನಮ್ಗೆ ಅಷ್ಟೊಂದು ಸಪೋರ್ಟ್ ಯಾರು ಇರಲಿಲ್ಲ. ಆವಾಗ ನಮ್ಮ ಸಪೋರ್ಟಿಗೆ ಬಂದರು ಅವರು.
ಹ್ಞೂ
ಆವಾಗ ಬಂದು ನಮಗೆ ಹೇಳ್ಕೊಟ್ಟಿದ್ದು ಅವರೊಬ್ಬರು.
ಹೇಳ್ಕೊಟ್ಟಿದ್ದು ಅವರೊಬ್ಬರು.
ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಅಕ್ಕಿ ಆಡಿಸ್ತಾ ಇದ್ರು ಕಿಟ್ಟಿ ಮನೇಲಿ.
ಹ್ಞೂ ಹ್ಞೂ
ಓಕೆ, ನೆಕ್ಸ್ಟ್ ಬಂದು ನಮ್ಮ ತೋಟದ ನಾರಾಯಣ ಸಾಮಣ್ಣ, ಶಾಮಣ್ಣ, ಅವ್ರ ಅಣ್ಣ ತಮ್ಮಂದ್ರು ಇಬ್ರು.
ಹ್ಞೂ ಶ್ರವಣ. ಹ್ಞೂ
ಅವ್ರ ಹತ್ರ ನಾನು ಕಲ್ತಿರೋ ವಿದ್ಯೆ, ಅವರು ಟಾಪ್ ಕ್ಲಾಸ್ ಶೋಕ್ದಾರಗಳು ಅವರು.
ಹ್ಞೂ
ಶೇಖರ್ ಅವ್ರ ಅಕ್ಕಿಗಳೆಲ್ಲ ಅವರೇ ಸಾಕ್ತಾ ಇದ್ದು, ವಾಲ್ಟಿ ಅವ್ರ ಅಕ್ಕಿಗಳೆಲ್ಲ ಅವರೆಲ್ಲ ಒಂದು ಟೀಮು.
ಹ್ಞೂ ಹ್ಞೂ
ಶೇಖರ್, ವಾಲ್ಟಿ, ಆಮೇಲೆ ಅವ್ರು ಸ್ಟೀವನ್ನು, ನಮ್ಮ ನಾಗರಾಜು, ಡಬಲ್ ಪೈಲ ನಾಗರಾಜ್, ಅವ್ರು ಹೇಳ್ತೀನಿ ಅವ್ರ ಬಗ್ಗೆ.
ಹ್ಞೂ ಹಾಂ
ಓಕೆ, ಫೋಟೋ ತೋರಿಸ್ತೀನಿ. ಸೊ ನಮ್ಮ ನಾರಾಯಣ ಸಾಮಣ್ಣು, ಶಾಮಣ್ಣ ಕ್ಲೀನ್ನೆಸ್, ಅಕ್ಕಿ ದಾವಡಿ ಮುಂದೆನೇ ಮೇಯ್ಸೋರು ಅವರು.
ಹ್ಞೂ ಹ್ಞೂ
ಫುಲ್ಲು ಸಗಣಿ ಎಲ್ಲ ಸಾರಿಸ್ಬಿಟ್ಟು ನೀಟಾಗಿ ಮರಿಗಳು ಮಾಡಿಸೋರು. ಒಂದೊಂದು ಪಟ್ಟ ಇಷ್ಟು ದಪ್ಪ ಸಾಕೋರು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಮತ್ತು ಒಳ್ಳೆ ಶೋಕ್ದಾರು. ಸಾಯಂಕಾಲ ಸಾಯಂಕಾಲ ಅಕ್ಕಿ ಬಿಟ್ಟಿದ್ದು ವಿಜಯಪುರದಲ್ಲಿ.
ಹ್ಞೂ
ನೀವು ನಂಬ್ತಿರಲ್ಲ, ವಿಜಯಪುರದಲ್ಲಿ ತೋಟದಲ್ಲಿ ಕತ್ಲೆ ಕತ್ತಲೆ ಅಕ್ಕಿ ಆಡಿದೆ ನಾನು ನೋಡ್ದಂಗೆ.
ಓ
ಆದರೆ ಅನ್ಫಾರ್ಚುನೇಟ್ಲಿ ಅವ್ರದ್ದು ಪ್ರಾಬ್ಲಮ್ ಏನಾಗ್ತಿತ್ತು ಅಂದರೆ ಟೂರ್ನಮೆಂಟ್ಗೆ ಅಕ್ಕಿ ಬಿಡೋಕ್ಕಾಗ್ತಾ ಇರಲಿಲ್ಲ. ಅದು ನನಗೆ ಗೊತ್ತಾಗ್ತಾ ಇಲ್ಲ.
ಹಾಂ
ಈ ಬಿಲೀವ್ it or not, ಟೂರ್ನಮೆಂಟಲ್ಲಿ ಅಕ್ಕಿ ಆಡ್ತಿರಲಿಲ್ಲ.
ಹ್ಞೂ
ಬೇರೆ ಟೈಮಲ್ಲಿ ಕತ್ಲು ಕತ್ಲು ಮಕ್ಷಿಗಳು, ರೇಗ್ದಾರುಗಳು, ನಮ್ಮ ರೋಷನ್ಗಳಲ್ಲಿ ಬೇಜಾನ್ ಅಕ್ಕಿ ಆಡಿದೆ.
ಹ್ಞೂ ಹ್ಞೂ
ಹಂಗೆ ಅದೇನು ಮಾಡೋಕ್ಕಾಗಲ್ಲ. ಸೊ ಅವ್ರು ಬಿಟ್ಟರೆ ನಮ್ಮ ಶೇಖರಣ್ಣ
ಶೇಖರಣ್ಣ. ಓಕೆ, ಹೇಳ.
ಹೇಳ್ದಲ್ಲ, ಇವ್ರೊಂಥರ ನಮ್ಮ ಇಡೀ ವಿಜಯಪುರಕ್ಕೆ ಅವ್ರದ್ದು ನಾನು ಸೆಕೆಂಡ್ ಇನ್ನಿಂಗ್ಸಿಂದ ಶೋಕ್ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇನ್ನಿಂಗ್ಸ್ ಶೋಕ್ ನೋಡಿಲ್ಲ ನಾನು. ಫಸ್ಟ್ ಇನ್ನಿಂಗ್ಸು ಅದೇ ಅವ್ರು ಹೇಳ್ದಲ್ಲ ಆಗಲೇ, ನಮ್ಮ ತಾಯಿ ಮತ್ತು ಅವರ ತಂಗಿ ಎಲ್ಲ ಅಕ್ಕ ತಂಗಿ ಸ್ವಂತ ಕ್ಲೋಸ್ ಫ್ರೆಂಡ್ಸು.
ಹ್ಞೂ ಹ್ಞೂ ಹ್ಞೂ
ಅವ್ರ ತಂದೆಯವರೆಲ್ಲ ನಮ್ಮ ಅಜ್ಜಿ ಮನೆ ಪಕ್ಕದಲ್ಲೇ ಇದ್ದಿದ್ದು.
ಹ್ಞೂ
ನಮ್ಮ ಅಜ್ಜಿ ಮನೆ ಹಿಂದೆ ಮುಂದೆ ಅವ್ರ ಮನೆ ಇದ್ದಿದ್ದು.
ಹ್ಞೂ
ಅವ್ರ ತಂದೆ ಹೆಸರು ದಾಮೋದರ್ ಡಾಕ್ಟರ್ ಅನ್ನೋರು, ಡಾಕ್ಟರ್ ಅವ್ರು ಆ್ಯಕ್ಚುಲಿ ದಾಮೋದರ್ ಡಾಕ್ಟರ್ ಅಂತ.
ಹ್ಞೂ ಹ್ಞೂ
ಸೊ ಆವಾಗ ಅವ್ರ ಮನೆಗೆ ನಾನು ಜಾಸ್ತಿ ಹೋಗ್ತಾ ಇದ್ದೆ. ಅವ್ರ ನಾಯಿಗಳು ಎಲ್ಲ ಸಾಕಿರೋರು, ಆಟ ಆಡೋಕೆ ಹಿಂಗೆ ನಮ್ಮ ಚಿಕ್ಕ ಹುಡುಗರಲ್ಲಿ.
ಹ್ಞೂ ಹ್ಞೂ
ಅದು ಆವಾಗಿಂದ ನನಗೆ ಶೋಕು. ಮತ್ತು ಆಮೇಲೆ ನಾನು ತೋಟಕ್ಕೆ ಹೋಗಿ ಶೋಕ್ ಮಾಡಬೇಕಾದ್ರೆ ಎಲ್ಲ ಹೇಳ್ಕೊಡೋರು. ನಮ್ಮದು ಈ ಮೀಟ್ರ್ ಗೇಜು ಮತ್ತು ಅವ್ರ ತೋಟದಲ್ಲಿ ಯಾವ್ಯಾವ ಹಕ್ಕಿಗಳಿಗೆ ಯಾವ್ಯಾವ ಬ್ಲಡ್ ಲೈನ್ ಟಚ್ ಐತೆ, ಯಾವ್ಯಾವ ಥರ ನಾವು ಲೈನೇಜ್ ಮಾಡಿದ್ದೀರಿ, ಮಕ್ಷಿಗಳು, ಅದ್ರ ಬ್ಯಾಕ್ಗ್ರೌಂಡ್ ಏನು, ಇದೆಲ್ಲ ಸ್ಟೋರಿಗಳು ಹೇಳ್ತಾನೇ ಇರೋರು.
ಹ್ಞೂ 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 ಹ್ಞೂ
ಅವರಿಂದನೂ ಸುಮಾರು. ಆದರೆ ಅಕ್ಕಿ ಶೇಖರಣ್ಣ ಒಂಥರ ವಿಜಯಪುರಕ್ಕೆ ಅಕ್ಕಿಗಳಲ್ಲಿ ಪಿತಾಮಹ ಇದ್ದಂಗೆ.
ಹ್ಞೂ ಹ್ಞೂ
ನೀವು ನಂಬ್ತೀರೋ ಇಲ್ಲ, ಯಾಕೆ ನಾನು ನೋಡಿದ್ದೀನಿ ಶೇಖರಪ್ಪ ಹತ್ತಿರದಿಂದ, ಅವ್ರು ಏನೇ ಇರ್ಬೋದು ಇವತ್ತು, ಬಟ್ ಆದರೆ ಅಷ್ಟು ನಮಗೆ ಇದು ಅಕ್ಕಿಗಳೆಲ್ಲ ಅಷ್ಟು ಹೇಳ್ಕೊಟ್ಟಿದ್ದಾರೆ.
okay sir, super sir. Next sir.
ಅದು ಬಿಟ್ಟು ನಮ್ಮ ನೆಕ್ಸ್ಟ್ ಬಂದು ಹಲ್ಸೂರು ರಾಜು, ಮರ್ಫಿ ರೋಡಲ್ಲಿ ಮಟನ್ ಮಾರ್ಕೆಟ್ ಹಿಂದೆಗಡೆ ಇದ್ದಾರೆ ಹಲ್ಸೂರು ರಾಜು ಅಂತ.
ಹ್ಞೂ ಹ್ಞೂ
ಅವರು ಒಳ್ಳೆ ಶೋಕ್ದಾರರು, ನಮ್ಗೆ ಆಗ್ಲಿಂದನೂ ಒಳ್ಳೆ ಕಾಂಟ್ಯಾಕ್ಟ್ ಇದೆ.
ಹ್ಞೂ ಹ್ಞೂ
ಇವತ್ತು ನಾವು ಅಕ್ಕಿ ಕೊಟ್ಟು ತಗೊಂಡು, ಬಟ್ ಈಗ ಅವರು ಕಮ್ಮಿ ಮಾಡಿಬಿಟ್ಟಿದ್ದಾರೆ ಶೋಕಿ, ಸುಮ್ಮನೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಕಮ್ಮಿ ಮಾಡಿ, ಶೋಕಿ ಮಾಡಿ. ಹ್ಞೂ
ನೆಕ್ಸ್ಟ್ ಬಂದು ನಮ್ಮ ಇಂದಿರಾನಗರ ಇವರು ಪಿಳ್ಳಂಕ ನಾಗರಾಜ್ ಅಂತೀರಿ, ಇಲ್ಲಾಂದರೆ ಡಬಲ್ ಪೈಲ್ವಾನ್ ಅಂತಾರೆ.
ಹ್ಞೂ ಹ್ಞೂ
ಅವರು ನನಗೆ ತುಂಬ ಕ್ಲೋಸ್ ಫ್ರೆಂಡು.
ಹ್ಞೂ
ಅವ್ರು ನಮ್ಮ ಪರಿಚಯ ಆಗಿದ್ದೆ ನಮ್ಮ ಶೇಖರ್ ಅವರಿಂದ.
ಹ್ಞೂ
ಶೇಖರ್ ಅವರು ಬೆಂಗಳೂರಲ್ಲಿದೆ, ಅವರೆಲ್ಲ ಒಂದು ಗ್ಯಾಂಗು.
ಹ್ಞೂ ಗ್ಯಾಂಗ.
ನೀವು ಕೇಳಿರ್ತೀರ, ನಾಗರಾಜ್ ಅವರು ತುಂಬ ಫೇಮಸ್ಸು.
ಹಾಂ, ಫೇಮಸ್.
ಅಲ್ಸೂರು ಪಿಳ್ಳಂಕಗಳು ಅಂದರೆ ಭಯಂಕರ ಫೇಮಸ್ಸು.
ಹ್ಞೂ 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 ಹ್ಞೂ
ವಿಜಯಪುರದಲ್ಲೂ ಅಕ್ಕಿ ಆಡಿತ್ತು. ಮುನ್ರಾಮಣ್ಣನ ಮನೇಲಿ ಒಂದು ಕೊಟ್ಟಿದ್ರು ಅಲ್ಸೂರು, 11 ಗಂಟೆ ಆಡೋದು. ಚಪಾರ್ ಗಂಡು ಇಷ್ಟುದ್ದಾಯ್ತು.
ಹ್ಞೂ
ಅದು ಅವ್ರ ಮನೆಗೂ ಹೋಗಿದ್ದೆ ನಾನು, ಶೇಖರಣೆ ಕರ್ಕೊಂಡು ಹೋಗಿದ್ರು, ಫೋಟೋಗಳು ತೆಗೋಣ ಅಂದ್ಬಿಟ್ಟು ಎಲ್ಲ ಅವ್ರ ಅಕ್ಕಿಗಳು, ಹಳೆ ಅಕ್ಕಿಗಳು ಎಲ್ಲ ತೆಗೆದಿದ್ದೆ.
ಹ್ಞೂ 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 ಹ್ಞೂ
ಒಂದಕ್ಕಿಂತ ಒಂದು ಕೋಬ್ರಾ ಪಿಳ್ಳಂಕಗಳು ಅಂತಿರೋದು ಅವ್ರ ಮನೇಲಿ, ಟಾಪ್ ಕ್ಲಾಸ್ ಅಕ್ಕಿ.
ಹ್ಞೂ
ಬಟ್ ಅವ್ರು ಸ್ವಲ್ಪ ರಿಸರ್ವ್, ಅವ್ರು ಅಷ್ಟೊಂದು ಸಿಗಲ್ಲ ಯಾರಿಗೂ.
ಸಿಗಲ್ಲ.
ಬಟ್ ಆದರೆ is a very good friend.
ಹ್ಞೂ
ಮತ್ತು ಅವರು ತುಂಬ ಸೀನಿಯರ್ ಅವರು.
ಹ್ಞೂ
ಅವ್ರು ಬಿಟ್ಟರೆ ನೆಕ್ಸ್ಟ್ ಬಂದು ನಮ್ಮ ಅಶ್ವಿನ್ ಸರ್, ಭೂಪ್ಸಂದ್ರ.
ಅಶ್ವಿನ್.
ನಾನು ಆಗಲೇ ಹೇಳಿದೆ ಅವ್ರಿಗೆ ಮತ್ತೊಂದು ಸತಿ thanks ಹೇಳ್ತೀನಿ.
ಹ್ಞೂ
ನನಗೆ ಅಶ್ವಿನ್ ಅವ್ರಿಗೆ ಅಷ್ಟು thanks ಯಾಕೆ ಹೇಳ್ತೀನಿ ಅಂತಂದರೆ, ನೀವು ನಂಬ್ತೀರಾ ಇಲ್ಲ, ನನಗೆ ಅಶ್ವಿನ್ ಅವ್ರಿಗೆ ಪರಿಚಯ ಆಗಿದ್ದು ಕೇಳ್ಬಿಟ್ರೆ ನೀವು ಆಶ್ಚರ್ಯ ಬೀಳ್ತೀರಾ.
ಹ್ಞೂ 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 ಹೇಳಿ ಸರ್ ಹೇಗೆ?
ನಾನು ಅವ್ರ ಹತ್ರ ಅಕ್ಕಿ ಐತಂತ ನನಗೆ ಗೊತ್ತಿಲ್ಲ.
ಹ್ಞೂ
ಆಲ್ರೆಡಿ ನನ್ನ ಹತ್ರ ನನಗೇನು ಗೊತ್ತಾ, ನನಗೆ ಜಾತಿ ಉಳಿಬೇಕು.
ಹ್ಞೂ
ನಾನು ಯಾವತ್ತೂ ಅಷ್ಟೇ ಅಕ್ಕಿನ ಹಿಂದೆ ನಾನು ಅಕ್ಕಿಗಳೆಲ್ಲ ಆಡಿಸ್ಬೇಕು, ಹೆಸರು ಮಾಡಬೇಕು ಅಂತ ಓದೋನೇ ಅಲ್ಲ.
ಹ್ಞೂ
ಯಾಕಂದರೆ ನಾವೆಲ್ಲ ನಮ್ಮ ಅಕ್ಕಿಗಳೆಲ್ಲ ಆಡ್ಸೋವೆ, ನಾನು ಆಡಿಸಿ ಬಿಟ್ಬಿಟ್ಟಿದ್ದೀನಿ ಆಲ್ರೆಡಿ, ಅರ್ಥ ಆಯ್ತಾ?
ಹ್ಞೂ
ಆದರೆ ನಮ್ಮ ಶೇಖರಣ್ಣು, ಅವ್ರ ಮನೆಯಲ್ಲಿ ಒಳ್ಳೊಳ್ಳೆ ಅಕ್ಕಿಗಳೈತೆ, ಫೋಟೋಗಳು ತೆಗಿಬೇಕು, ನಾನು ಎಲ್ಲ ಅಕ್ಕಿಗಳು ಫೋಟೋ ತೆಗೆದು ನಾನು ಒಂದು ಆಲ್ಬಮ್ ಮಾಡಿಕೊಡು ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ನಡಿ ಶೇಖರಣ್ಣ ಅಂದೆ. ಇಂಜಿನಿಯರಿಂಗ್ ಎಲ್ಲ ಮಾಡಿ ನಾನು ಹೊಸಕೋಟೆಯಲ್ಲಿ ಅವಾಗ ನಾನು ಫ್ರೀ ಇದ್ದೆ, ವೈಫ್ ಪ್ರೆಗ್ನೆಂಟ್ ಆಗಿದ್ರು.
ಹ್ಞೂ ಹ್ಞೂ
ನಮ್ಮ ಮನೆ ಕರ್ಕೊಂಡು ಹೋಗಿದ್ದೆ. ಎಲ್ಲ ಅಕ್ಕಿಗಳು ನೋಡಿ, ಏನು ಇಲ್ಲ ಹಿಂಗೆಲ್ಲ ಇಕ್ಕೊಂಬಿಟ್ಟಿದ್ಯಾ ಬಾತ್ರೂಮಲ್ಲಿ ಅಂತಂದರು, ಬೈದರು.
ಹ್ಞೂ ಹ್ಞೂ
ಇನ್ನೇನು ಮಾಡೋ ಶೇಖರಣ್ಣ, ಜಾತಿ ಉಳಿಸ್ಬೇಕಲ್ಲ ಅಂದ್ಬಿಟ್ಟು ಆಯ್ತು ನಡಿ ಅಂದ್ಬಿಟ್ಟು ಶೇಖರ್ ಮನೆ, ಅಶ್ವಿನ್ ಅವ್ರ ಮನೆ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ಅಶ್ವಿನ್ ಅವ್ರ ಮನೆ ಕರ್ಕೊಂಡೋದ್ರು. ಅಶ್ವಿನ್ ಅವ್ರು ಮಾತಾಡಿದ್ರು, ನೋಡಿದ್ರು, ಯಾರೇ ಹುಡುಗ ಎಲ್ಲ ಕೇಳಿದ್ರು. ಆಮೇಲೆ ಹಿಂಗೆ ಫೋಟೋ ತೆಗಿ, ಅವರು ತುಂಬ ಕ್ಲೋಸು ಶೇಖರ್ ಅವರು ಅಶ್ವಿನ್.
ಹಾಂ ಹಾಂ
ಆಮೇಲೆ ಒಳಗೆ ಕರ್ಕೊಂಡೋದ್ರು.
ಹ್ಞೂ
ಹಂಗೆ ನಮ್ಮ ಅಶ್ವಿನ್ ನಮಗೆ ಪರಿಚಯ ಆಗಿದ್ದು.
ಹ್ಞೂ
ಅವ್ರ ಮನೆ ಇಡೀ ಅಕ್ಕಿಗಳೆಲ್ಲ ಫೋಟೋ ತೆಗೆದು ಒಂದು ಕಾಪಿ ಮಾಡಿ ಅಶ್ವಿನ್ ಅವ್ರಿಗೂ ಒಂದು ವೀಡಿಯೋ, ಒಂದು CD ಕೊಟ್ಟೆ.
ಹ್ಞೂ CD ಕೊಟ್ರಿ.
ಹಂಗೆ ಆಯಿತಾ. ಅಲ್ಲಿಂದ ಪರಿಚಯ ಆದಮೇಲೆ ಆಮೇಲೆ ನನಗೆ ಗೊತ್ತಾಯಿತು, ಸೊ ಇಲ್ಲಿ ನಮ್ಮ ಮೀಟ್ರ್ ಗೇಜು ನನಗೆ ಇಂಟೆನ್ಷನ್ ಇದೆ ಅಷ್ಟೇ. ಈ ಗಂಡುಗಳು ನಮ್ಮ ಹತ್ರ ಗಂಡುಗಳು ರುಸ್ತುಮ್ ಗಂಡುಗಳಿದ್ವು, ಹೆಣ್ಣುಗಳು ಕಳ್ಕೊಂಬಿಟ್ಟಿದ್ರಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಹೆಣ್ಣುಗಳು ಬೇಕಾಗಿತ್ತು ಮೀಟ್ರ್ ಗೇಜಲ್ಲಿ. ಆವಾಗ ನನಗೆ ಗೊತ್ತಾಯಿತು. ಆಮೇಲೆ ನಾನು ಹೋದೆ ಅಶ್ವಿನ್ ಅವ್ರನ್ನ, ಸರ್ ನನಗೆ ನಮ್ಮ ರೋಷನ್ಗಳಿಗೆ ಸುರುಮಾಯಿ ಮೀಟ್ರ್ ಗೇಜ್ ಸುರುಮಾಯಿ ಜಾತಿ ಉಳಿಸ್ಬೇಕು, ದಯವಿಟ್ಟು ಒಂದೆರಡು ಹೆಣ್ಣು ಕೊಡಿ ಅಂತಂದೆ.
ಹ್ಞೂ ಹ್ಞೂ
ನನಗೆ ಎರಡೇ ಎರಡು ಹೆಣ್ಣು ಕೊಡಿ, ನನಗೆ ಬೇರೆ ನಿಮ್ಮ ಮನೇಲಿ ಅಷ್ಟು ಕಲೆಕ್ಷನ್ ನನಗೆ ಯಾವುದು ಬೇಡ, ನನಗೆ ನಮ್ಮ ಮೀಟ್ರ್ ಗೇಜ್ಗೆ ಒಂದು ಸುರುಮಾಯಿಗೆ ಒಂದು ಸುರುಮಾಯಿ ಹೆಣ್ಣು ಕೊಡ್ರಿ, ನಮ್ಮ ರೋಷನ್ಗಳಿಗೆ ಒಂದು ರೋಷನ್ ಹೆಣ್ಣು ಕೊಡ್ರಿ ಅಂತ ಕೇಳಿದೆ.
ಹ್ಞೂ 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 ಓಕೆ.
ಅವರು ಜನರಲಾಗಿ ನಿಮಗೂ ಗೊತ್ತು, ಅಷ್ಟು ಸುಲಭವಾಗಿ ಯಾರಿಗೂ ಕೊಡಲ್ಲ ಅಕ್ಕಿನ.
ಸೊ ಯಾರಿಗೂ ಅಕ್ಕಿ ಕೊಡಲ್ಲ. ಹೌದು.
ಅವ್ರ ಮನ್ಸಿಗೆ ಏನು ಅನಿಸ್ತೋ ಏನೋ, ನೀವು ನಂಬ್ತೀರ ಇಲ್ಲೋ, ಅವ್ರಿಗೆ ಏನು ಇಂಪ್ಯಾಕ್ಟ್ ಆಯ್ತು ನನ್ನ ಮಾತಲ್ಲಿ, ಜಾತಿ ಉಳಿಸ್ಬೇಕು ನಾನು ಅನ್ನೋ ಒಂದೇ ಮಾತಿಗೆ ಅವ್ರು ಮೋಸ್ಟ್ಲಿ ಇಂಪ್ಯಾಕ್ಟ್ ಆಗಿರ್ಬೇಕು ಅನ್ಕೊಂತೀನಿ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಒಳ್ಳೆ ಎರಡು ಹೆಣ್ಣು ಕೊಟ್ಟರು, ಒರಿಜಿನಲ್ಲು. ಅವ್ರು ಎಡಿನೂರು ಮಿಕ್ಸ್ ಆಗಿರೋದು ನಮ್ಮ ನನ್ನ ಜಾತಿ ಯಾವುದಕ್ಕೆ ಮಾಡಿಸಿ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಎರಡು ಹೆಣ್ಣು ಕೊಟ್ಟು, ಒಂದು ಸುರ್ಮ ಹೆಣ್ಣು ನೋಡಿ, ಆ ಗಂಡಿದೆ ನೋಡಿ, ಅದು ಅಶ್ವಿನ್ ಅವ್ರ ಸುರ್ಮ ಹೆಣ್ಗುನು ನಮ್ಮ ರೋಷನ್ಗೆ ಬಂದಿರೋದು, ಕುಂಟ ಮೊಮ್ಮಗನಿಗೆ.
ಹ್ಞೂ ಹ್ಞೂ ಇದು ಹ್ಞೂ ಹ್ಞೂ ಕುಂಟಾರೋಷನ್ ಮೊಮ್ಮಗಂಗು.
ಕುಂಟ ರೋಷನ್ ಅಂತಿಲ್ಲ, ಅದ್ರ ಮೊಮ್ಮಗನಿಗೆ ಆ ಹೆಣ್ಣು, ಅದಕ್ಕೆ ಆ ಹೆಣ್ಣಿಗೆ ಬಂದಿರೋದು ದೂದಿಯ ರೋಷನ್ ಅಂತೀವಿ ನಾವು ಅದನ್ನು.
ಹ್ಞೂ
ಅದನ್ನ ಏನು ಮಾಡಿದೆ, ಆ ಹೆಣ್ಣು ಕೊಟ್ಟಿದ್ದ ಸುರ್ಮಾಯಿನ ನಮ್ಮ ಎಲ್ಲ ಟಾಪ್ ಬ್ಲಡ್ ಲೈನ್ ಗಂಡುಗಳು ಹಾಕೊಂಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಮೀಟರ್ ಗೇಜ್ ರೋಷನ್ಗಳು ಹಾಕಿದೆ, ಸುರ್ಮೈಗಳ ಮೇಲೆ ಮಾಡಿದೆ. ಸುರ್ಮೈಗಳ ಮೇಲೆ ಅದು ಅಕ್ಕಿ ಬಿಟ್ಟಾಗ ಹೇಳ್ತೀನಿ, ಸಾಯಂಕಾಲ ಆಡಿಸಿದ್ದೀನಿ ಇಟ್ಟಿಗೆ ಫ್ಯಾಕ್ಟ್ರಿಲಿ ಸಾಯಂಕಾಲ.
ಹ್ಞೂ ಹ್ಞೂ ಹ್ಞೂ
ನೀವು ನಂಬ್ತಿರಲ್ಲ ಆಟ, ನಾನು ಕ್ಲಾಸಿಕ್ ಆಟ. ಅದ್ರ ಮಕ್ಕಳೈತೆ, ಅದ್ರ ತಮ್ಮಂದ್ರೈತೆ, ನನ್ನ ಹತ್ರ ತೋರಿಸ್ತೀನಿ ಆಮೇಲೆ.
ಹ್ಞೂ
ಸೊ ಅದೊಂದು ಅಶ್ವಿನ್ ಅವ್ರದ್ದಾಯಿತು.
ನೆಕ್ಸ್ಟ್ ಸರ್. ಹ್ಞೂ
ಸೊ ನೆಕ್ಸ್ಟು ಮುಲ್ಲಕ್ಷ್ಮಣ್ಣ ವಿಜಯಪುರ ಅಂತ, ಅವ್ರ ಹತ್ರ ಶೇಖರ್ ಅವ್ರ ಅಕ್ಕಿಗಳು, ವಾಲ್ಟಿ ಅವ್ರ ಅಕ್ಕಿಗಳೆಲ್ಲ ಅಲ್ಲಿತ್ತು.
ಹಾಂ ಹ್ಞೂ
ಇವ್ರ ಹತ್ರ ಮೀಟರ್ಗೇಜ್ ತಿರವಾಲುಗಳು, ಬೂರಿಗಳು, ರೋಷನ್ಗಳು ಎಲ್ಲ ಇತ್ತು.
ಹ್ಞೂ
ಮುನ್ರಾಮಣ್ಣ ಅವ್ರ ಹತ್ರ ಹಲ್ಸೂರು ಪಿಳ್ಳಂಕಗಳು ಇದೆಲ್ಲ ಇಟ್ಟಿದ್ರು.
ಹ್ಞೂ
ನೆಕ್ಸ್ಟ್ ಅವ್ರ ಹತ್ರ ಡ್ರೈವರ್ ಚಲಪತಿ ಅಂತಿದ್ರು.
ಹ್ಞೂ
ಇವರು ತುಂಬ ಹಳೆ shokdhar ವಿಜಯಪುರದಲ್ಲಿ.
ಹ್ಞೂ
ವಾಲ್ಟಿಯವರು ದುಬೈಗೆ ಹೋಗ್ಬೇಕಾದ್ರೆ ಅವ್ರ ಅಕ್ಕಿಗಳೆಲ್ಲ ನಮ್ಮ ಚಲಪತಿ ಅವ್ರ ಹತ್ರ ಇತ್ತು.
ಓಕೆ.
ಅಲ್ಲ ಇಲ್ಲಿಗೆ ಬಂತು.
ಹ್ಞೂ
ಇಲ್ಲಿಂದ ಒಂದಷ್ಟು ಅಲ್ಲಿ ಸುಮಾರು ಅಕ್ಕಿಗಳಿತ್ತು ಅವಾಗ, ಎಲ್ಲೆಲ್ಲ ತೆಗ್ತೀರಾ, 200-300 ಅಕ್ಕಿಗಳು ಒಂದೊಂದು ಕಡೆ ಒಂದು ಕಡೆ ಒಂದಷ್ಟು ಬಿಟ್ಟರು.
ಹ್ಞೂ ಹೌದು.
ಶೇಖರಣ್ಣು ತಗೊಂಡೋಗಿ.
ಹ್ಞೂ
ಆಮೇಲೆ ಚಲಪತಿ ಅವ್ರ ಮನೇಲಿತ್ತು.
ಹ್ಞೂ
ಆಮೇಲೆ ಕಣದ ನಾರಾಯಣಪ್ಪ ಅಂತಿದ್ರು ಧರ್ಮರಾಯ ಸ್ವಾಮಿ ಬೀದಿಲಿ, ಅವ್ರ ಹತ್ರನೂ ಒಳ್ಳೆ ಅಕ್ಕಿಗಳಿದ್ವು ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಈಗ ಪ್ರೆಸೆಂಟ್ ನಮ್ಮ ಮಧು ಗಂಗಾ ಜಗ ದೇವನಹಳ್ಳಿ ಅವ್ರ ಹತ್ರ ನಮ್ಮ ವಿಜಯಪುರದ ಅಕ್ಕಿಗಳು ಮತ್ತು ದೇವನಹಳ್ಳಿ ಚೆನ್ನಪ್ಪನವ್ರದ್ದು ಹಳೆವು ಅವಾಗೆಲ್ಲ ಆನೇಕಲ್ ರೆಗ್ದಾಗ ಅವೆಲ್ಲ ಸಿಕ್ಕೋವು ಅವ್ರಿಗೆ, ಅವೆಲ್ಲ ಮಾಡ್ಕೊಂಡಿದ್ರು ಅವ್ರ ಅಕ್ಕಿಗಳೆಲ್ಲ ಬಿಡೋರು.
ಹಾಂ ಹ್ಞೂ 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 ಹ್ಞೂ
ಅದು ಬಿಟ್ಟು ನೆಕ್ಸ್ಟು ಕಳ್ಳೆಕ ಮುಂಚಮಪ್ಪ ಹೇಳಿದ್ನಲ್ಲ ಆಗಲೇ ಸ್ಟೋರಿ, ಒಂದು ಕತಂಗಾಡೋದು ಅಂತ ಆ ಥರ.
ಹ್ಞೂ ಹಾಂ ಅವ್ರದ್ದು. ಹಾಂ
ನೆಲಬಾಗ್ಲು ಗೋಪಾಲಪ್ಪ ಅವೆಲ್ಲ ಒಡನಾಟ ಇತ್ತು ಮಾಚಪ್ಪನವ್ರಿಗೆ ಅವ್ರಿಗೆಲ್ಲರಿಗೂ.
ಹಾಂ ಹಾಂ ಹ್ಞೂ
ಆಮೇಲೆ ನಮ್ಮ ನಾಗೇಶ್ ಇಟ್ಕೆ ಫ್ಯಾಕ್ಟ್ರಿ ಇವಾಗ ನಾವು ನೆಕ್ಸ್ಟ್ ವೀಕ್ ಮಾಡ್ತೀವಿ ಅನ್ಕೊಂಡ್ರೆ ಅವರು.
ಹ್ಞೂ ನೆಕ್ಸ್ಟ್ ವೀಕ್
ಸೊ ದೇವರಾಜು ಅಂತ ಚಿಂತಾಮಣಿ ಸುಜಿತ್ತು ಮತ್ತು ಸಂತು ಅಂತಿದ್ರು, ಅಲ್ಲೂ ಅಕ್ಕಿ ಕೊಡೇರಿ, ಅಲ್ಲೂ ಬಿಡೇರಿ.
ಚಿಂತಾಮಣಿಯವರು. ಹ್ಞೂ ಹ್ಞೂ
ಓಕೆ. ಆಮೇಲೆ ಬೂದಿಗೆರೆ ರಾಮಣ್ಣವರು, ಅವರು ಬರೋರು ಇಲ್ಲಿಗ ಕೇಳಿರ್ತಾರೆ, ಸೈಕಲ್ ರಾಮಣ್ಣ ಅಂತಿರಲ್ಲ ಅವರು, ಅವರೆಲ್ಲ ನಮ್ಗೆ ತುಂಬ ಪರಿಚಯ.
ಹ್ಞೂ ಹ್ಞೂ ಸೈಕಲ್ ರಮಣ ಅಂತಾರೆ. ಹ್ಞೂ
ಆಮೇಲೆ ನೆಕ್ಸ್ಟು ಸುಬಾನ್ ಶಿವನಾಪುರ, ಇಲ್ಲಿ ಚಿಂತಾಮಣಿ ರೋಡಲ್ಲಿ ಶಿವನಾಪುರ ಅಂತಿದೆ, ಅವ್ರ ಹತ್ರ ನಮ್ಮ ಶೇಖರಣ್ಣವ್ರ ಅಕ್ಕಿಗಳೆಲ್ಲ ಇತ್ತು, ಅವರು ನಮಗೆ ಪರಿಚಯ ಇತ್ತು ಆ ಥರ.
ಹ್ಞೂ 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 ಓಕೆ, ಸೂಪರ್. ಹ್ಞೂ
ಓಕೆ. ಅದು ಬಿಟ್ಟು ನಮ್ಮ ಕ್ಲೋಸ್ ಫ್ರೆಂಡ್ಸು ಅಂತಂದರೆ ವಿಜಯಪುರದಲ್ಲಿ ಗಂಟೆ ಪೂಜಾರಿ ಅವರ ತಮ್ಮ ನಾಗರಾಜ್ ಅಂತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಂಟಿ, ಇವ್ರ ಮನೆಯಲ್ಲಿ ನಮ್ಮದೊಂದು ಅಕ್ಕಿ ಕೊಟ್ಟಿದ್ದಾರೆ ಎಳ್ಚನಲ್ಲಿ ತಿರಾಗಳ ಪೈಕಿ. ಸಾಯಂಕಾಲ ಆಡೋ 10:30 11 ಗಂಟೆ ಆಡೋ ಒಂದು ಕಾಮ್ರಾಲ್ ಗಂಡು, ತಿರಾಲ್ ಗಂಡು 11 ಗಂಟೆ.
ಹಾಂ ಹಾಂ
ಅವ್ರು ಒಳ್ಳೆ ಟೈಮ್ ಇತ್ತು, ಅವರು ಒಳ್ಳೆ ಶೋಕ್ ಮಾಡೋರು ಆ ಕಾಲಕ್ಕೆ. ಪೀತು ಅಂತಿದ್ದ.
ಹ್ಞೂ
ಆಮೇಲೆ ವಿಜಯಪುರದಲ್ಲಿ ಕೇಶವ ನಮ್ಮ ಮಾಚನ ಕ್ಲೋಸ್ ಫ್ರೆಂಡು ಮತ್ತು ಗ್ಯಾಂಗ್ ಜಾಕಿಗಳು ಆಯಿತಾ.
ಹ್ಞೂ ಹ್ಞೂ ಜಾಕಿಗಳು.
ಆಮೇಲೆ ವಿಜಯಪುರದಲ್ಲಿ ಗೊರೆ ಅಂತಿದ್ದಾನೆ ರಾಜ ಅಂತ ಅವನು, ರಮೇಶ, ಆಮೇಲೆ ಯಳ್ಳಪ್ಪ ಅಂತಿದ್ರು, ಆಮೇಲೆ ಪಿಳ್ಳಣ್ಣ ಅಂತಿದ್ರು.
ಹ್ಞೂ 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 ಹ್ಞೂ
ಸೊ ಇದೇ ಥರ ಇದು ವಿಜಯಪುರದ ಇಷ್ಟು ಜನ ಶೋಕು, ಇಷ್ಟು ದಾವಡಿ ಇತ್ತು
ಇಷ್ಟು ಜನ ಇಷ್ಟು ದಾವಡಿ ಇತ್ತು ಇಲ್ಲಿ ವಿಜಯಪುರದ.
ವಿಜಯಪುರದಲ್ಲಿ. ನಾನು ಅಷ್ಟು ದಾವಡಿಲಿ ನಮ್ಮ ಮನೇಲಿ ಸಾಕ ಬಿಡ್ತಾ ಇರಲಿಲ್ಲ, ಅಷ್ಟು ದಾವಡಿಲಿ ಹೋಗಿ ಅಕ್ಕಿ ಸಾಕ್ತಾ ಇದ್ದೆ.
ಹಾಂ ಹ್ಞೂ ಓಕೆ ಓಕೆ, ಸೂಪರ್.
ನನ್ನನ್ನು ಯಾರು ಬರಬೇಡ ಅಂತಾರಲ್ಲ, ನನಗೆ ಮೇವು ಹಾಕಕ್ಕೆ ಖುಷಿಗ, ಅಕ್ಕಿಗೆ ಹೋಗ್ಬೇಕು, ಮೇವು ಹಾಕ್ಬೇಕು, ನೀರು ಇಕ್ಬೇಕು, ಅಷ್ಟೇ ನಾನು ಮಾಡ್ತಾಯಿದ್ದೆ.
ಹಾಂ ಹ್ಞೂ ಹ್ಞೂ
ಎಲ್ಲ ದಾವಡಿಲಿ ಶೋಕ್ ಮಾಡಿದ್ದೀನಿ, ಅವರೆಲ್ಲ ಹತ್ರ ಒಂದೊಂದೇ ವಿಷಯ ಕಲ್ತಿದ್ದೀನಿ.
ಹ್ಞೂ ಸರಿ.
ಓಕೆ. ನೆಕ್ಸ್ಟು ಶಿಡ್ಲಘಟ್ಟ.
ಶಿಡ್ಲಘಟ್ಟ.
ಶಿಡ್ಲಘಟ್ಟದಲ್ಲಿ ರಾಮಾಂಜಿ ಅಂತಿದ್ರು, ನಮಗೆ ಅವ್ರಿಗೆ ಸಖತ್ ಅಕ್ಕಿಗಳಲ್ಲೆಲ್ಲ ಕಾಂಟ್ಯಾಕ್ಟ್ ಇತ್ತು.
ಹ್ಞೂ ಹ್ಞೂ
ಅದೇ ಥರ ಅವ್ರ ಹತ್ರ ಒಳ್ಳೊಳ್ಳೆ ಅಕ್ಕಿಗಳಿತ್ತು.
ಹ್ಞೂ ಹ್ಞೂ
ಗೋವಿಂದಪ್ಪ ಶಿಡ್ಲಘಟ್ಟದ ಗೋವಿಂದಪ್ಪ ಇದ ಅಂತಿದ್ರು, ಮುಸ್ಲಿಂ ಹುಡುಗ.
ಹ್ಮ್ ಹ್ಮ್
ಆಮೇಲೆ ಕಾಲ್ನಾರಾಯಣಪ್ಪ ಅಂತಿದ್ರು.
ಹ್ಮ್.
ನೋಡಿ, ಇವ್ರ ಹತ್ರ ಕರೆ ಕಾಲ್ ಒರಿಜಿನಲ್ ಅಕ್ಕಿಗಳಿತ್ತು.
ಕಾಲ್ನಾರಾಯಣಪ್ಪ ಅವ್ರ ಹತ್ರ.
ಕಾಲ್ನಾರಾಯಣಪ್ಪ ಹತ್ರ ನಾನು ಹೋಗಿದ್ದೀನಿ ಅವ್ರ ಮನೆ ಕರ್ಕೊಂಡವ್ರ ಮಾಚಿನ ಬಿಟ್ಬಿಟ್ರೆ ಬರೀ ಧೂಮಗಳೇ, ಇನ್ಯಾವುದು ಕಾಣಿಸ್ತಾ ಇರಲ್ಲ, ಬರೀ ಕರೆಕಾಲ್ ಧೂಮಗಳು, ಒರಿಜಿನಲ್ ಕರೆಕಾಲ್ ಧೂಮ.
ಹ್ಮ್ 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 ಹ್ಮ್.
ಇವಾಗ ಕರೆಕಾಲ್ ಧೂಮ ಅಂದ್ರೆ ಹೆಂಗಿರುತ್ತೆ ಗೊತ್ತಾ? ಈ ಕಡಕ್ನಾಥ್ ಕೋಳಿ ಬರುತ್ತೆ ನೋಡ್ರಿ, ಹಂಗಿರ್ತದೆ ಕಾಲು.
ಹಾಂ.
ಮರಿ ಮರಿ ಮಾಡಿದ್ರೆ ಆ ಕಾಲು ನೋಡ್ಬಿಟ್ರೆ ನಿಮ್ಗೆ ಫುಲ್ ಡಾರ್ಕ್ ಕಪ್ಪಗಿರ್ಬೇಕು.
ಹ್ಮ್
ಅದು ಒರಿಜಿನಲ್ ಕರೆಕಾಲ್ ಧೂಮಗಳು ಬರ್ತಾ ಇದೆ, ಆ ಥರ ಇರ್ತಾ ಇದ್ವು.
ಹ್ಮ್
ಅದಕ್ಕೆಲ್ಲ ಒಂದ್ ಕಡೆ ಕಚ್ಬಿಟ್ಟಿರೋದು, ಇಲ್ಲ ಮುಡ್ಡಿ ಮೇಲೆ ಇರೋದು, ಇಲ್ಲ ಕಾಲ ಹತ್ರ ಇಲ್ಲಿರೋದು, ಇಲ್ಲ ಇಲ್ಲಿ ಪರಕ್ಸುಳಿ ಬರೋದು, ಪರಕ್ಸುಳಿ ಆ ಥರ.
ಹ್ಮ್ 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 ಹ್ಮ್. ಹೌದು, ಇಲ್ಲಿ ಬರುತ್ತೆ, ಇಲ್ಲ ಇಲ್ಲಿ ಬರುತ್ತೆ, ಕಾಲ ಹತ್ರ ಬರುತ್ತೆ.
ಸೊ ಅದನ್ನ ಕರೆಕಾಲ್ ಅಂತಾರೆ ಅವರು. ಅವ್ರ ಅದೇ ಮಾಡ್ತಾ ಇದ್ರು. ಆಮೇಲೆ ವೇಣು, ಶಿಡ್ಲಘಟ್ಟದ ವೇಣು.
ಹ್ಮ್ ಹ್ಮ್
ಆಮೇಲೆ ರಮೇಶ್ ಅಂತ, ರಮೇಶು ನಮ್ಮ ಕ್ಲೋಸ್ ಫ್ರೆಂಡು.
ಹ್ಮ್ ಹ್ಮ್
ಶಿಡ್ಲಘಟ್ಟದ ರಮೇಶ ಒಳ್ಳೊಳ್ಳೆ ಟೈಮ್ ಇಟ್ಟವ್ರೆ.
ಹ್ಮ್
ಅವ್ರ ಪಾಪ ಈಗ ಅಕ್ಕಿ ಎತ್ಬಿಟ್ಟವ್ರೆ.
ಹ್ಮ್ ಹ್ಮ್.
ಅವ್ರ ಅಕ್ಕಿಗಳೆಲ್ಲ ನಮ್ಮ ಹತ್ರನೇ ಐತೆ. ಒಂದು ರೇಗ್ದಾರ್ ಬಿಡೋರು, ನೀವು ಚಿಕ್ಕಬಳ್ಳಾಪುರ ಮಾಡಿದ್ರಲ್ಲ ವೇಣು ಅವ್ರದ್ದು, ಅದ್ರಲ್ಲಿ ತಂದೆ
ಹಾಂ. ಓಕೆ ಓಕೆ ಓಕೆ. ಹಾಂ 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 ಹಾಂ.
13 ಗಂಟೆ ಚಿಕ್ಕಬಳ್ಳಾಪುರ ಅವ್ರದ್ದು, ಅವರೇ ಕೊಟ್ಟಿದ್ದ ಅಕ್ಕಿ ರಮೇಶ್.
ಹ್ಮ್ ಹ್ಮ್
ಮಾಚನ್ನ ಗುರು ಗುರು ಅಂತ ಇದ್ದವರು.
ಹ್ಮ್
ಸುಮಾರು ಅಕ್ಕಿಗಳಿತ್ತು ಅವ್ರ ಹತ್ರ, ಮೀಟರ್ ಗೇಜ್ಗಳು ಎಲ್ಲ ಇಟ್ಕೊಂಡಿದ್ರು.
ಹ್ಮ್
ಸೊ ಅವ್ರು ಬಿಟ್ಟರೆ ಬತ್ತಿ ಅಂತಿದ್ದಾನೆ ಶಿಡ್ಲಘಟ್ಟದಲ್ಲಿ.
ಹ್ಮ್
ಆಮೇಲೆ ಅಮಾನ್ ಅಂತಿದ್ರು, ಅವ್ರಿಲ್ಲ ಈಗ.
ಹ್ಮ್.
ಅವರು ಒಳ್ಳೆ ಶೋಕ್ದಾರರು, ನಾವು ಅವ್ರ ಹತ್ರ ಕಾಂಟ್ಯಾಕ್ಟ್ ಇತ್ತು.
ಶೋಕ್ದಾರ್.
ಅದು ಶಿಡ್ಲಘಟ್ಟ ಕತೆ.
ಹಾಂ, ಓಕೆ.
ನೆಕ್ಸ್ಟ್ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದಲ್ಲಿ.
ಇದು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಇಷ್ಟೊಂದು ಅಕ್ಕಿಗಳು, ಇಷ್ಟು ಹಳೆ ಹಳಬು ಶೋಕ್ದಾರ್ ಅವರೇ.
ಹಾಂ, ಹಳಬ್ರು ಶೋಕ್ದಾರ್ಗಳಿದ್ರು.
ಸೊ ಹೇಳಿದ್ನಲ್ಲ ಕಿಟ್ಟಿ ಮತ್ತು ಬಡಗೋರ್ಲೋನು ಅಂತ, ಅವರು ಕ್ವಾಲಿಟಿ ಅವ್ರ ಮೇಲೆ ಆಡ್ತಿದ್ರು ಪಂದ್ಯಗಳು.
ಹಾಂ ಹಾಂ, ಪಂದ್ಯಗಳು.
ಸುಮಾರು ಒಂದು 300 ಅಕ್ಕಿ ಇತ್ತು ಸರ್ ಅವ್ರ ಹತ್ರ.
ಹ್ಮ್
ನಾನು ಅಂದರೆ ಅವ್ರ ಶೋಕೆಲ್ಲ ಮುಗ್ದೋದ್ಮೇಲೆ ಒಂದ್ಸತಿ ಹೋಗಿದ್ದೆ, ಅಲ್ಲಿಗೂ ಒಂದು 150 ಅಕ್ಕಿ ಇತ್ತು ಆ ಟೈಮಲ್ಲೂ.
ಹ್ಮ್
ಅಕ್ಕಿ ನೋಡೋಕ್ಕಾಗ್ತಾಯಿಲ್ಲ, ಒಂದೊಂದು ಬುರುಡೆ ಎಷ್ಟು ದಪ್ಪ, ಮಸ್ಕ ಈ ಥರ ಇರೋದು.
ಹ್ಮ್ ಹ್ಮ್
ನಾವು ದಪ್ಪ ಇದ್ರೆ ಅಕ್ಕಿ ಆಡಲ್ಲ ಅನ್ಕೊಂತೀರಿ, ಕೋಳಿಗಳಿದ್ದಂಗೆ ಇರೋವು.
ಹ್ಮ್ ಹ್ಮ್
ಸಾಯಂಕಾಲ ಸಾಯಂಕಾಲ ಆಡಿದ ಅಕ್ಕಿಗಳವೆಲ್ಲ ಅವಾಗ.
ಹ್ಮ್. ಸೂಪರ್.
ದಡಿಯಾಗಂಡು, ಬುಸ್ಕ ಅನ್ನೋರು, ಮತ್ತು magadi ಸಬ್ಜಾ, ಕಲ್ದುಮ ಹೆಣ್ಣುಗಳು.
ಹ್ಮ್ ಹ್ಮ್. ಕಲ್ದು ಎಲ್ಲ ಅವ್ರ ಮನೇಲಿ ಇತ್ತ ಇವೆಲ್ಲ. ಇವೆಲ್ಲ ಹಳುಬ್ರು ನಮ್ಗೆ ವಿಡಿಯೋದಲ್ಲಿ ಹೇಳ್ತಾ ಇದ್ರು, ಈ ತರ ಅಕ್ಕಿಗಳು ಅಂತ ಹೇಳ್ತಾ ಇದ್ರು. ಬಟ್ ನೋಡಿ ಇವೆ.
ನಾನು ನೋಡಿದ್ದೆ, ಕರ್ಕೊಂಡೋಗಿದ್ದೆ ನನ್ನ ನಮ್ಮ ಶ್ರೀರಾಮಪ್ಪ, ಅದೇ ಅವ್ರ ಮನೆ ಜಾಕಿ, ಅವ್ರು ಶ್ರೀರಾಮಪ್ಪನ ಕರ್ಕೊಂಡೋಗಿ ತೋರಿಸಿದ್ರು.
ಹಾ. ಹ್ಮ್ ಹ್ಮ್ ಹ್ಮ್. Okay okay.
ನೋಡೋಕ್ಕಾಗ್ತಾ ಇರಲಿಲ್ಲ, ಒಂದೊಂದು ಒಂಥರ ಅಕ್ಕಿಗಳು ಆಯಿತಾ.
ಹ್ಮ್
ಆಮೇಲೆ ಸುಬಾನ್ ಅಂತಿದ್ರು, ಅವರೆಲ್ಲ ಒಂದು ಗ್ಯಾಂಗು.
ಹ್ಮ್ ಹ್ಮ್
ಆಮೇಲೆ ವಾಲ್ಟಿ ಅವರು, ನಮ್ಮ ವಾಲ್ಟಿ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು.
ಹ್ಮ್. ಗೊತ್ತಿದೆ, ಹೌದು.
ಆಮೇಲೆ ವೇಣು ಆ್ಯಂಡ್ ಫ್ರೆಂಡ್ಸು, ಅದೇ ನೀವು ವಿಡಿಯೋ ಮಾಡಿದ್ರಲ್ಲ ಅವರು.
ಹ್ಮ್. ವಿಡಿಯೋ ಮಾಡಿದ್ರು, ಹೌದು. ಹ್ಮ್ ಹ್ಮ್
ಅದು ಬಿಟ್ಟರೆ ದೇನಹಳ್ಳಿಲಿ ನಮ್ಮ ತಿರಾಲ್ ಮಂಜಣ್ಣವರು, ಮತ್ತು ಮಿಠಾಯಿ RAJANNA, ಮತ್ತು ನಾರಾಯಣ ಸ್ವಾಮಿ, ತೋಟ ನಾರಾಯಣ ಸ್ವಾಮಣ್ಣವರು, ಇವರೆಲ್ಲ ಕಾಂಟ್ಯಾಕ್ಟಲ್ಲಿ ಮಾಚಪ್ಪನಿಗೆ ಅಂದರೆ ಎಲ್ಲ ಹೋಗಿ ಬರೋದು ಎಲ್ಲ ಇತ್ತು.
ಹ್ಮ್ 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 ಹ್ಮ್. ಹಾಂ.
ಮತ್ತು ಚೆನ್ನಪ್ಪನವರು, ಪೈಲ್ವಾನ್ ಚೆನ್ನಪ್ಪನವರು, ಅವರು
ಪೈನ್ವಾಲ್ ಚೆನ್ನಪ್ಪನವರು ಮೆರವಣಿಗೆಗಳು ಮಾಡೋದು. ಹ್ಮ್.
ನಾನು ಚಿಕ್ಕ ಹುಡುಗ ಹೋಗಿದ್ದೆ.
ಹಾಂ
ಪಾಪ ಅವ್ರ ಕಣ್ಣು ಕಾಣಿಸಿಲ್ಲ, ಆದರೂ ಅಕ್ಕಿ ಬಿಡು ಶೋಕ್ ಮಾಡೋರು. ನೀವು ನಂಬ್ತೀರಾ ಇಲ್ಲ, ಮಾಡಿ ಮೇಲೆ ಕುತ್ಕೊಂಡು ಅವ್ನು ನಮ್ಮ ಗಂಗನವ್ರ ಅಣ್ಣ ಇದ್ದ, ತಮ್ಮ ಇದ್ದಾನೆ, ಅವನು ಅಕ್ಕಿಗಳೆಲ್ಲ ಆಡ್ಸೋನು ಅವ್ರಿಗೆ ಎಲ್ಲ, ಎಲ್ಲಿ ಬತ್ತಾಯ್ತ ಮರಿ ತೋರ್ಸ ಅನ್ನೋರು.
ಹಾಂ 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 ಹಾಂ.
ಹಂಗೆ ಅಷ್ಟು ಶೋಕ್ ಅವ್ರಿಗೆ ಆ ಕೊನೆ ವಯಸ್ಸಲ್ಲೂ ಬಿಡೋರು, ಅರ್ಥ ಮಾಡ್ಕೊಳ್ರಿ ಹಂಗೆ.
ಅಷ್ಟು ಶೋಕಿತ್ತು. ಹಾಂ.
ಆಮೇಲೆ ನಮ್ಮ ಫ್ರೆಂಡು ಶೇಖ್ರಿ ಅಂತಿದ್ದ ದೇವನಹಳ್ಳಿಲಿ, ಓಕೆ.
ಹ್ಮ್ ಹ್ಮ್
ಆಮೇಲೆ ಬದ್ರಿ ಅಂತಿದ್ದಾನೆ. ಸೊ ಇವರೆಲ್ಲ ಹೊಸಬ್ರು.
ಹ್ಮ್
ಬಟ್ ಅದು ಬಿಟ್ಟು ಬೆಂಗಳೂರಿಗೆ ಬಂದರೆ ಬಲರಾಮ್.
ಹ್ಞೂ ಹ್ಞೂ
ಬಲರಾಮ್ ಇವಾಗ ಹೆಂಗೆ ನಾವು HMTಗಳು ನಮ್ಮ ಪೈಪ್ಲೈನ್ ಬಾಬು ಅವ್ರ ಹತ್ರ ಬಲರಾಮ್ ಅವ್ರ ಹತ್ರ HMTಗಳಿತ್ತು, ಹಳೇ HMTಗಳು.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಒಳ್ಳೊಳ್ಳೆ HMT line ಅಕ್ಕಿತ್ತು. ಅವ್ರ ಹತ್ರ ಭಯಂಕರ ಅಕ್ಕಿತ್ತು ಬಿಡ್ರಿ.
ಹ್ಞೂ
ಆದರೆ ನಮಗೆ ಅವ್ರ ಹತ್ರದಿಂದ ಬಂದಿದ್ದ ಅಕ್ಕಿ ನಮ್ಮ ಶೇಖರಣ್ಣ ಕಡೆಯಿಂದ HMT ರೆಗ್ದಾರ್ಗಳು ಬಂತು, ಅರ್ಥ ಆಯ್ತಾ?
ಹ್ಞೂ ಸೂಪರ್.
ಆಮೇಲೆ ನಮ್ಮ ಬಿ ನಾರಾಯಣಪುರ ಚಂದ್ರಪ್ಪನವರು ನಮಗೂ ಕಾಂಟ್ಯಾಕ್ಟ್ ಇತ್ತು.
ಹಾಂ ಹ್ಞೂ
ಮಾಚಪ್ಪ ನಮ್ಮದು ಇದು ರೋಷನ್ ಇದೆಯಲ್ಲ, ಇವಕ್ಕೆಲ್ಲಕ್ಕೂ ತಂದೆ ಬಂದು ಚಂದ್ರಪ್ಪನ ರೋಷನೇ ಅಂತ ಇದ್ದು ಅದನ್ನು.
ಹಾಂ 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 ಹ್ಞೂ
ಯಾಕಂದರೆ ಅದನ್ನು ನಾವು ಚಂದ್ರಪ್ಪನವ್ರು ಕೊಟ್ಟಿದ್ರಿ, ಸುಮಾರು ಒಂದು 2 ವರ್ಷ ಇಟ್ಕೊಂಡಿದ್ರು ಅವರು. ಅವ್ರ ತಾಮ್ರಗಳೆಲ್ಲ ಪುಟ್ ಮಾಡಿ ಒಳ್ಳೆ ಟೈಮ್ ಮಾಡಿತ್ತು.
ಹ್ಞೂ
ಆಮೇಲೆ ಮಾಚ ಬೇಕೇ ಬೇಕು ಅಂತ ಅಕ್ಕಿ ನಾವು ಹೋಗಿ ವಾಪಸ್ ಇಸ್ಕೊಂಬಂದ್ರಿ 2 ವರ್ಷ ಆದಮೇಲೆ.
ಹ್ಞೂ ಬಿ ನಾರಾಯಣಪುರ ಚಂದ್ರಪ್ಪ ಅವ್ರು ಅಂದರೆ 13 ಅವರ್ 15 ನಿಮಿಷ ರೆಕಾರ್ಡ್ ಮಾಡಿದ್ರು ಅವರೇನೆ.
ಅವರೇ ಅವರೇ.
ನಮಗೂ ಪರಿಚಯನೇ ಸರ್. ಹೇಳಿ ನೆಕ್ಸ್ಟ್.
ಆಮೇಲೆ ಅವ್ರ ಹತ್ರ ರೋಷನ್ ಕೊಟ್ಟಿದ್ರೆ ಅದರೆಲ್ಲ ಮಕ್ಳುಗಳ ಅವ್ರು ಕೊಟ್ಟಿದ್ದು ರೋಷನ್ ಒಟ್ಟು ಎಲ್ಲ ಮಾಡ್ಸೋದು ಪಟಗಳು ನಾವು ಅರ್ಧ.
ಹ್ಞೂ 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 ಸೂಪರ್ ಸರ್.
ಆವಾಗ ನಾವು ಅದು ಎತ್ಕೊಂಬರಕ್ಕೆ ಹೋದಾಗ ನಮ್ಗೆ ಅವರು ತಾಮ್ರಗಳು ಕೊಟ್ಟರು, ಕೆಂಪು ತಾಮ್ರಗಳು, ನಗಿನಗಳು.
ಹ್ಞೂ ಹ್ಞೂ
ಒಂದು ತಾಮ್ರಾಲ್ ಗಂಡನು ಒಂದು ಜಿಲ್ಪಕೀರು ಧೂಮ ರೆಗ್ದಾರ್ ಹೆಣ್ಣು ಕೊಟ್ಟರು.
ಹ್ಞೂ ಓಕೆ ಸರ್.
ಅದರಿಂದ ನಾವು ಜಾತಿಗೆ ನಿಮ್ಗೆ ತೋರಿಸ್ತೀನಿ ಅದನ್ನು.
ಹ್ಞೂ
ಸೊ ಅವರು ನಮಗೆ ಕಾಂಟ್ಯಾಕ್ಟ್ ಮುಂಚೆ. ಮತ್ತು ಲೋಕಿ, ಬೆಂಗಳೂರು ಲೋಕಿ ಅವ್ರು ಚಂದ್ರಪ್ಪನ ಶಿಷ್ಯನೇ.
ಹ್ಞೂ ಓಕೆ. ಹಾಂ ಹಾಂ
ಮಾಚಪ್ಪ ಮತ್ತು ನಮ್ಮ ನಾರಾಯಣ ಸ್ವಾಮಿ ವಿಜಯಪುರದ ಹಳೆ ಶೋಕ್ದಾರರು, ಬೆಂಗಳೂರು ಗ್ರಾಮಾಂತರ ಶೋಕ್ದಾರರುಗಳು ನಮ್ಮ ಒಡನಾಟದಲ್ಲಿದ್ದವರು.
ಹಾಂ ಹಳೆ ಶೋಕ್ದಾರ್. ಹ್ಞೂ ಸರ್, ಒಡನಾಟದಲ್ಲಿ ಇದ್ದವ್ರು ಇಷ್ಟು ಜನ ಸರ್. ಇಷ್ಟೊತ್ತು ರೋಷನ್ಗಳು ಬಿಟ್ರಿ, ಈಗ ನನ್ನ ಮುಂದೆ ಒಂದಷ್ಟು ಅಕ್ಕಿಗಳು ಬಿಟ್ಟಿದ್ರ ಸರ್. ಈ ಪ್ಯಾಟ್ರನು, ಈ ಜಾತಿ ಲೈನೇಜ್ಗಳ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಆಗಿ ತಿಳಿಸ್ಕೊಡಿ.
ಸೊ ಇವೆಲ್ಲ ಬಂದು ನಮ್ಮ ಮೀಟ್ರಿಗೆ ಸುರುಮಾಯಿಗಳು ಅಂತಾರೆ, ಸುರುಮಾಯಿಗಳು ಅವೆಲ್ಲ ಈಗ ಹೇಳಿದ್ನಲ್ಲ, ಬೂರಿಗಳಲ್ಲಿ ಬೂರಿಗಳು ಬರೋವು.
ಹಾಂ, ಮೀಟ್ರ್ ಗೇಜಲ್ಲಿ ಸುರ್ಮೈ ಮೀಟ್ರ್ ಗೇಜ್ಗಳು ಇವೆಲ್ಲ. ಹಾಂ ಹಾಂ ಹಾಂ
ಮೇಯ್ನ್ ಬರೋ ಬೂರಿಗಳು, ರೋಷನ್ಗಳು, ಸುರುಮಾಯಿಗಳು, ತಿರೇವಾಲಗಳು.
ಹ್ಞೂ ಹ್ಞೂ
ರೋಷನ್ ತಿರೇವಾಲ ಆಗಿರ್ಬೋದು, ಸುರುಮಾಯಿ ತಿರೇವಾಲ ಆಗಿರ್ಬೋದು, ಸಬ್ಜಾ ತಿರೇವಾಲ ಆಗಿರ್ಬೋದು, ಆ ಥರ ಬರೋದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಮ್ಮದು ಮೀಟ್ರ್ ಗೇಜ್ ಸುರುಮಾಯಿಯಲ್ಲಿ ಬ್ಲಡ್ ಲೈನ್ ಉಳಿಸ್ಕೊಂಡಿರೋದು ನಾವು.
ಹ್ಞೂ Okay sir, super sir.
okay, So ಇದಿದೆಯಲ್ಲ, ಇದು ಮೇಯ್ನ್ ಅಕ್ಕಿ.
ಹ್ಞೂ ಹಾಂ
ಇದು ನಿಮ್ಮ ಆಮೇಲೆ ಫೋಟೋ ಕಳಿಸ್ತೀನಿ ಅದು.
ಹಾಂ ಓಕೆ, ತೋರಿಸ್ತೀವಿ.
ಆ ಸುರುಮಾಯಿ ತಂದೆ ಅದು, ಇದು ಅದ್ರ ಮಗನು.
ಹಾಂ ಹ್ಞೂ
ಇದಕ್ಕೆ ನಾವೇನು ಮಾಡಿದ್ರೆ, ನನ್ನ ಹತ್ರ ಹೆಣ್ಣುಗಳಿರಲ್ಲ, ಇದು ತಂದೆ ಇತ್ತು, ನಮ್ಮ ಹತ್ರ ಹೆಣ್ಣುಗಳು ತಪ್ಪೋಟೋಗಿತ್ತು.
ಹ್ಞೂ ಹ್ಞೂ
ಇದ್ರದ್ದು ಬ್ಯಾಕ್ಗ್ರೌಂಡ್ ಹೇಳ್ತೀನಿ ಕೇಳಿ.
ಹ್ಞೂ
ಈ ಸುರುಮಾಯಿ ತಂದೆ ಬಂದು ನಮ್ಮ ಹತ್ರ ಹೆಂಗೆ ಉಟ್ಕೊಂತು ಅಂತಂದರೆ, ನಮ್ಮ ರೋಷನ್ ಹೇಳಿದ್ರಲ್ಲ, ಕುಂಟ ರೋಷನ್ನು, ಮತ್ತು ನಮ್ಮ ಶೇಖರಣ್ಣವ್ರದ್ದು ಸುರುಮಾಯಿ ಹೆಣ್ಣು.
ಹ್ಞೂ ಹ್ಞೂ
ಆ ಸುರುಮಾಯಿ ಹೆಣ್ಣಲ್ಲಿ ಒಂದು ತಿರಾಲ್ ಹೆಣ್ಣು ಹುಟ್ಟಿತ್ತು.
ಹ್ಞೂ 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 ಹ್ಞೂ
ಮಚ್ಚ ಮೇಲೆ ಟೂರ್ನಮೆಂಟ್ಗೆ ಬಿಟ್ಟಿದ್ದಾರೆ, 7.5 ಗಂಟೆ ಆಟಿತ್ತು, ಒಂದು 8 ಗಂಟೆ ಒಳ್ಳೆ ಆಟ, ಆದರೆ ಮಸ್ತಿ ಬಂದ್ಬಿಡ್ತು, ದೊಡ್ಡ ಸಖತ್ತಾಗಿತ್ತು ಹೆಣ್ಣು. ಆಮೇಲೆ ಕೊನೆಯಲ್ಲಿ ಇವನ್ ನಮ್ಮ ಶೇಖರಣ್ಣವ್ರ ಹತ್ರನೂ ಅದು ಸುರುಮಾಯಿ ಲೈನು ಹೋಯ್ತು.
ಹ್ಞೂ ಆಯ್ತು.
ಆ ಟೈಮಲ್ಲಿ ಅವರು, ನಿನ್ನ ಹತ್ರ ಎಣ್ಣೆ ಐತೆ,
ಹ್ಞೂ
ನಮ್ಮ ಹತ್ರ ಒಂದು ಗಂಡೆ ಐತೆ, ಗೇರ್ವಾ ಗಂಡು ತೋರಿಸಿ, ಅದು ಅಲ್ಟಿಮೇಟ್.
ಹ್ಞೂ
ಆ ಗಂಡ ನೋಡಿಲ್ಲ ಆ ಥರದ ಅಕ್ಕಿ, ಚಿಕ್ಕ ಮೂತಿ, ಬಿಳಿ ಮೂತಿ, ಗುಂಡು ತಲೆ, ಬ್ಲೂ ಶೇಡು ಕಣ್ಣು, ಗೇರ್ವಾ, ಎಲ್ಲ ಚುಕ್ಕಿಗಳು, ವೈಟ್ ಚುಕ್ಕಿಗಳು, ಆ ಥರ ಗೇರ್ವಾ ಅದು.
ಓಕೆ. ಹ್ಞೂ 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 ಹ್ಞೂ
ಆ ಗಂಡು ನಮ್ಮ ಹತ್ರ ಐತೆ, ನಿನ್ನ ಹತ್ರ ಒರಿಜಿನಲ್ ಸುರ್ಮಾಯಿಗಳೈತೆ ಕೊಡು, ನಮ್ಗೊಂದು ಜೊತೆ ಪಟ್ಟ ನಿಮ್ಗೊಂದು ಜೊತೆ ಪಟ್ಟ ಮಾಡ್ಕೊಡ್ತೀನಿ ಅಂತಂದ್ರು.
ಹ್ಞೂ ಹ್ಞೂ ಉಳ್ಸವ ಜಾತಿ.
ಉಳ್ಸವ ಜಾತಿ ಅಂತ. ಆಗ ಆಯ್ತು ಕೊಡೆಯ ಅಂತಂದೆ.
ಹ್ಞೂ ಹ್ಞೂ
ತಿರಾಲ ಹೆಣ್ಣು ಕೊಟ್ರಿ.
ಆ ತಿರಾಲ್ ಹೆಣ್ಣು ತೊಗೊಂಡು ನಮ್ಮ ಶೇಖರಣ್ಣ ಮಾಡಿಸಿದ್ರು.
ಹ್ಞೂ
ಆಮೇಲೆ ಎರಡು ಇಷ್ಟಿಷ್ಟು ಹುಟ್ಟಿದ್ದು ಸೇಮ್ ಅದು ಹೇಳ್ದಲ್ಲ, ಬಸಪ್ಪನವರು ಒರಿಜಿನಲ್ ಎಂಟಿಗಿರಿ ತಿರಲ್ಲ ಇಷ್ಟೇ ಇರ್ತಾ ಇದ್ದು, ಗಿಣಿ ಏನಿರೋದನ್ನ ಸೇಮ್ ಲವ್ ಬರ್ಡ್ ಥರ ಇರೋದು.
ಹ್ಞೂ ಹಾಂ ಹಾಂ ಲೋ ಬರ್ಡ್ಸ್ ಥರ.
ಆ ಥರ ಎರಡು ಹೆಣ್ಣು ಹುಟ್ಟಿತು.
ಹ್ಞೂ
ನಮಗೊಂದು ಜೊತೆ ಕೊಟ್ಟರು, ಅವ್ರೊಂದು ಜೊತೆ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹೆಣ್ಣು ವಾಪಸ್ ಕೊಟ್ಬಿಟ್ರು. ಆ ಹೆಣ್ಣಿಂದ ನಾವು ಎಲ್ಲ ಹಿಂಗಿಸ್ಕೊಂಡ್ರು.
Okay sir, super sir.
ಅರ್ಥ ಆಯ್ತಾ? ಆ ಹೆಣ್ಣನ್ನು ತಂದು ನಮ್ಮ ಕುಂಟಾ ರೋಷನ್ ಮಗನಿಗೆ ಮಾಡಿದೆ.
ಹ್ಞೂ ಹಾಂ ಹಾಂ
ತಿರ್ಗಾ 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 ಸುರ್ಮೈ ರೋಷನ್ ಮಾಡಿದೆ. ಅದರಲ್ಲಿ ಹುಟ್ಟಿದ್ದೆ ಇದ್ರ ತಂದೆ ಸುರ್ಮೈ ಗಂಡು.
ಹಾಂ
ಅದು ತಂದೆ ಥರ ಬಾಡಿ, ತಾಯಿ ಥರ ಬಣ್ಣ, ಪ್ಯಾಟರ್ನ್ ಹಾಕೊಂತು.
ಹಾಂ ಹ್ಞೂ ಸೂಪರ್.
ಆಯಿತಾ? ಆಮೇಲೆ ನನ್ನ ಹತ್ರ ಹೆಣ್ಣುಗಳಿಲ್ದಂಗೆ ಆಗೋಯ್ತು.
ಹ್ಞೂ
ಆಮೇಲೆ ನಾನು ನಮ್ಮ ಅಶ್ವಿನ್ ಅವ್ರ ಹತ್ರ ಹೋದಾಗ ಕೇಳಿದಾಗ ಅವ್ರು ಹೆಣ್ಣು ಕೊಟ್ಟರು.
ಹ್ಞೂ
ನೋಡಿ ಸೇಮ್ ಇದು ಹೆಂಗೈತೋ ಅದ್ರ ತಾಯಿ ಹೆಂಗೆ ಇದ್ದಿದ್ದು.
ಹ್ಞೂ
ಅಶ್ವಿನ್ ಅವ್ರು ಕೊಟ್ಟಿದ್ದು ನನಗೆ ಇದು ಸೇಮ್ ಈ ಸುರ್ಮೈ ಗಂಡು ಹೆಂಗೈತೋ ಇದೇ ಥರ ಇದ್ದಿದ್ದು.
ಹ್ಞೂ
ಅರ್ಥ ಆಯ್ತಾ? ನೋಡಿ ಆಲ್ಮೋಸ್ಟು ಆ ಥರ ಬರುತ್ತೆ, ಆದರೆ ಇನ್ನೂ ಕೆಂಪಿತ್ತು.
ಹ್ಞೂ
ಅರ್ಥ ಆಯ್ತಾ? ನೋಡಿ ಅದು ಇದ್ರ ಮೊಮ್ಮಗನು ಅದ್ರ ಹಂಗೆ ತಳ್ಳೈತೆ.
ಹ್ಞೂ
ಸೊ ಈ ಥರ ಇತ್ತು ಹೆಣ್ಣು.
Super sir.
ಆ ಹೆಣ್ಣನ್ನ ನಾನೇನು ಮಾಡಿದೆ, ನಮ್ಮ ಸುರ್ಮೈಗೆ ಹಾಕಿ ಮಾಡಿಸ್ದೆ.
ಹ್ಞೂ
ನನ್ನ ಪ್ಲ್ಯಾನ್ ಇದ್ದಿದ್ದು ಅಶ್ವಿನ್ ಅವ್ರ ಹೆಣ್ಣಲ್ಲಿ ಯಾವ ಅಕ್ಕಿನೂ ಬಿಡಬಾರ್ದು, ಎಲ್ಲ ರೆಕ್ಕೆ ಹೊಡೆದು ಜಾತಿ ಮಾಡಿ ಮಾಡ್ಕೊಳ್ಳೋಣ ಅಂತ ಐಡಿಯಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಸುರ್ಮೈಯಲ್ಲಿ ನಾವು ಜಾತಿ ಮಾಡಿಕೊಂಡು ಇದರ ಹಣ್ಣನ್ನ ಬಿಟ್ರಿ, ನಮ್ಮ ನಾಗೇಶ್ ಅವ್ರ ಫ್ಯಾಕ್ಟ್ರಿಲೇ ಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಅವರು ಗಲಾಟೆ ಮಾಡಿ ಬಿಡಬೇಕು ಅಂತ ಅಕ್ಕಿ ಬಿಡಿಸಿದ್ರು.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ಬೆಳಿಗ್ಗೆ ಬಿಟ್ಟು ನಾವು ಸಾಯಂಕಾಲ 5:30 ಒಂದು ಹೊಡೆದು ಫಿನಿಶ್ ಮಾಡಿ, ಬರೀ ಒಂದೇ ವರ್ಷಕ್ಕೆ ಅಕ್ಕಿ ಏಟ್ ಎತ್ಕೊಂಡು ಹೊಸ ಏಟ್ ಎತ್ಕೊಂಡು ಅಕ್ಕಿ ಹೊಡೆದಾಕಿದ್ರೆ ನೆಕ್ಸ್ಟ್ ಸೀಸನಲ್ಲಿ ಬಿಟ್ರಿ.
ಹ್ಞೂ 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 ಹ್ಞೂ
ಅಶ್ವಿನ್ ಅವ್ರ ಹೆಣ್ಗುನು ನಮ್ಮದು ಮೀಟ್ರಿಗೆ ಸುರುಮಾಯಿಗೆ ಮಾಡಿಸಿದ್ದು.
ಹ್ಞೂ
ಸಾಯಂಕಾಲ ಆಟ ಹೆಂಗೆ ಗೊತ್ತದ್ರದ್ದು, ಬಿಟ್ಟಾಗ ಬಾಜಿ ಮಾಡಿ ಅಕ್ಕಿ ಪೇರಿ ಮಾಡಿ ಹೋದ್ರೆ ಕೆಳಗೇ ದೇಕೋದು, ಮರಗಳು ಸಾಟ್ಗೆ ಉಜ್ಕೊಂಡು ಹೋಗೋದು, ಮರಗಳು ಕೆಳಗೆ ಹೋಗೋದು, ತೆಂಗಿನ ಮರಗಳ ಕೆಳಗೆ.
ಹ್ಞೂ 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 ಓಕೆ.
ಮಧ್ಯಾಹ್ನ ಬಂದು ಕರೆಕ್ಟಾಗಿ 12ರಿಂದ 1 ಗಂಟೆ ಒಳಗೆ ಅಕ್ಕಿ ಬಾಜಿ ಮಾಡೋದು, ಮಾಡಿ ಆಟ ಚೇಂಜ್ ಮಾಡ್ಕೊಂಡು ಹೊರಟೋದು, ತಿರ್ಗಾ ತಿರ್ಗಿ ಸಾಯಂಕಾಲ ಫಿನಿಶ್ ಮಾಡ್ತಾಯಿದ್ದು.
ಹ್ಞೂ ಓಕೆ ಸರ್.
ಅದು ನಮ್ಗೆ ಅಕ್ಕಿಯಲ್ಲಿ ಏನೋ ಆಗಿ ತೊಂದರೆ ಆಗಿ ಅಕ್ಕಿ ಟೂರ್ನಮೆಂಟ್ ಬಿಟ್ಟಾಗ ಹೋಗ್ಬಿಡ್ತು ಅಕ್ಕಿ ನಮ್ಮ ಹತ್ರ.
ಹ್ಞೂ ಹಾಂ
ಅರ್ಥ ಆಯ್ತಾ? ಸೊ ಆ ಗಂಡಲ್ಲಿ ಅದ್ರ ತಮ್ಮನೇ, ಸ್ವಂತ ತಮ್ಮ ಇದು.
ಸ್ವಂತ ತಮ್ಮ.
ಓಕೆ, ಆಗಲೇ ಒಂದು ದೂದಿ ರೋಷನ್ ತೋರಿಸ್ನಲ್ಲ, ಅದಕ್ಕೆ ತಂದೆ ಬೇರೆ, ಸೇಮ್ ಅಶ್ವಿನ್ ಅವ್ರ ಎಣ್ಣೆ ನಮ್ಮ ಮೀಟ್ರಿಗೆ ರೋಷನಲ್ಲಿ ಹಾಕಿದ್ದೆ.
ಹಾಂ ಎಣ್ಣೆ
ಇದಕ್ಕೆ ಆ ಹೆಣ್ಣು ನಮ್ಮ ಮೀಟ್ರಿಗೆ ಸುರುಮಾಯಿಗಳು ಹಾಕಿ ನೋಡಿ, ಅವೆಲ್ಲ ಅಶ್ವಿನ್ ಅವ್ರ ಸುರುಮಾಯಿಗೆ ಬಂದಿರೋದು.
ಸುರಮಗಳ. ಹ್ಞೂ ಹಾಂ
ಇದು ಬಂದು ಅದೇ ಸುರುಮಾಯಿ ಗಂಡು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇದು ತಾಯಿ ನಮ್ಮ ಪ್ಯಾಂಟ್ ಲೈನು ದೇನಳ್ಳಿ ಆಡ್ತಲ್ಲ, ಆ ಪ್ಯಾಂಟ್ ಲೈನಲ್ಲಿ ಎಣ್ಣೆಗಳು ಹಾಕಿ ಇದು ಮಾಡಿಸ್ಕೊಂಡ್ರು ನೋಡಿ.
ಹ್ಞೂ ಹ್ಞೂ
ಅದಕ್ಕೆ ನಲ್ಲಿ ಬಂದಿದೆ ಬರುತ್ತೆ.
ಹ್ಞೂ ನಲ್ಲಿ ಬಂದಿದೆ.
ಮತ್ತು ಕಾಲು ನೋಡಿ ಹೆಂಗೈತೆ
ಓಕೆ. ಹ್ಞೂ ಈಗ
ಈ ಗಂಡು. ಸೊ ಸುರುಮಾಯಿಗಳು ಅದು ಬಂದು ನಮ್ಮ ರಮೇಶ್, ಶಿಡ್ಲಘಟ್ಟ ರಮೇಶ್, ಹಾಂ ಅವ್ರದ್ದಕ್ಕೆ.
ಇದಾ? ಹ್ಞೂ
ಬಟ್ ಆದರೆ ಅದು ನಮ್ಮ ಮೀಟ್ರಿಗೆ ಸುರುಮಾಯಿಗಳೆಲ್ಲ ಬಂದಿರೋದು.
ಹ್ಞೂ
ಅವರು ನೆಲಬಾಗ್ಲು ಗೋಪಾಲಪ್ಪನವರು ಅವ್ರ ಹತ್ರ ಅಕ್ಕಿ ತಂದು ಇಟ್ಕೊಂಡಿದ್ರು ನಮ್ಮ ಮೀಟರ್ ಗೇಜಲ್ಲಿ.
ಗೋಪಾಲಪ್ಪ. ಹಾಂ ಹ್ಞೂ
ಅದಕ್ಕೂ ಒಂದು ವಾಲ್ಟಿ ಅವ್ರದ್ದು ಗುಲ್ದಾರಲ್ಲಿ ಇತ್ತು ಅವ್ರ ಹತ್ರ.
ಹ್ಞೂ
ಆ ವಾಲ್ಟ್ ರೋಷನ್ ಗಂಡ್ಗೂ ಗುಲ್ದಾರ್ ಹೆಣ್ಣಿಗೆ ಮಾಡಿಸಿ ಆ ಸುರ್ಮೈ ಬಂದಿದ್ದು. ಇದು ವಿಜಯಪುರದಲ್ಲೂ ಆಡಿದೆ, ಶಿಡ್ಲಘಟ್ಟದಲ್ಲೂ ಅಕ್ಕಿ ಆಡಿದೆ.
ಹಾಂ ಹ್ಞೂ
ವಿಜಯಪುರದ ಟೂರ್ನಮೆಂಟ್ಗೆ 10.5 ಗಂಟೆ ಆಡಿದ್ದು. ಅಂದರೆ ಬಾಜಿ ಕಮ್ಮಿ ಆದ ಸ್ವಲ್ಪ ಒಳ್ಳೆ ಆಟ.
ಓಕೆ ಸರ್. ಹ್ಞೂ ಹ್ಞೂ.
ಸೊ ಇದೆಲ್ಲ ಒಂದು ಸುರ್ಮೈ ಬ್ಲಡ್ ಲೈನ್ ಆಯಿತು.
ಬೂರಿ ಲೈನೇಜ್ಗಳಲ್ಲಿ ಬಿಟ್ಟಿದ್ದೀರಾ, ಹಾಗೆ ನಿಮ್ಮ ಸ್ನೇಹಿತರು ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ, ಹಾಗೆ ಈ ಬೂರಿಗಳ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಸೊ ಇವರು ನಮ್ಮ ನಾಗೇಶ್ ಅಂತ, ಇದು ಇಟ್ಕೆ ಫ್ಯಾಕ್ಟ್ರಿ ಇದೆ ಹಲ್ಸೂರ್ ಹತ್ರ, ಹುಣಸೂರ್ ಹತ್ರ, ದೇವನಹಳ್ಳಿ ಹಿಂದೆಗಡೆ, ಏರ್ಪೋರ್ಟ್ ಹಿಂದೆಗಡೆ.
ಹಾಂ ಹಾಂ ಹಾಂ
ಸೊ ಇವರು ನಮ್ಮ ಒಳ್ಳೆ ಕ್ಲೋಸ್ ಫ್ರೆಂಡು ಅಕ್ಕಿಗಳಲ್ಲೇ, ನಮ್ಮ ಗಂಗಾಯಿಂದ ಪರಿಚಯ ಆಗಿದ್ದು ನಮಗೆ ಇವರು, ಅವ್ರ ರಿಲೇಟಿವ್ ಇವರು.
ಹಾಂ ಹಾಂ ಹಾಂ
ಸೊ ಇವರು ಒಳ್ಳೊಳ್ಳೆ ಅಕ್ಕಿ ಟೂರ್ನಮೆಂಟ್ ಬಿಟ್ಟಿದ್ದಾರೆ, ಇನ್ನೂ ಬಿಡ್ತಾ ಇದ್ದಾರೆ.
ಹಾಂ
ನೆಕ್ಸ್ಟ್ ವೀಕ್ ನಾವು ಇವ್ರದ್ದು ವಿಡಿಯೋ ಮಾಡೋಣ.
ಓಕೆ ಸರ್, ಶೋರ್ ಸರ್, ಖಂಡಿತ.
ನಮ್ಮ ಅಕ್ಕಿಗಳು ಅಲ್ಲೂ ಬ್ಯಾಕಪ್ ಇದೆ, ಮಾಚಪ್ಪ ಅವ್ರದ್ದು ಅಕ್ಕಿಗಳೆಲ್ಲ ಅಲ್ಲಿಗೂ ಕೊಟ್ಟಿದ್ದಾರೆ.
ಹ್ಞೂ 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 ಹಾಂ
ಸೊ ಅಲ್ಲೂ ಇದೆ. ಸೊ welcome ಮಾಡೋಕ್ಕೆ ಇಷ್ಟಪಡ್ತೀನಿ ನಮ್ಮ ನಾಗೇಶ್ ಅವ್ರನ್ನ.
ಸರ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮ ಸ್ವಾಗತ. ಸರ್, ಈಗ ಈ ಬೂರಿ ಲೈನ್ಗಳು ಬಿಟ್ಟಿದ್ದೀರಾ.
ಹಾಂ ಹಾಂ
ಬೂರಿ ಅಂದಿದ ತಕ್ಷಣ ನನಗೆ ಈಗ ರೀಸೆಂಟ್ ಟೈಮಲ್ಲಿ ಒಂದು 10 ಲಕ್ಷ ರೂಪಾಯಿ ಬೂರಿನೂ ನೆನಪಾಯಿತು.
ಹಾಂ ಹಾಂ
ಸೊ ಅದ್ರ ಬಗ್ಗೆ ಮಾತಾಡ್ತಾ ಹಂಗೆ ನಿಮ್ಮ ಬೂರಿಗಳ ಬಗ್ಗೆ ಹೇಳಿ ಸರ್.
ಓಕೆ. ಸೊ ನಮ್ಮ ಮೀಟ್ರ್ ಗೇಜ್ ರೋಷನ್ಗಳಲ್ಲಿ ಬೂರಿಗಳು ಬರುತ್ತೆ, ಟಾಪ್ ಬೂರಿಗಳು, ವೈಟ್ ಬೂರಿಗಳು ಬರ್ತವೆ, ಕಪ್ಪು ಬೂರಿಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ನನಗೊಂದು ಸ್ಟೋರಿ, ನನಗೆ ಬೂರಿ ಅಂದರೆ ತುಂಬ ಇಷ್ಟ.
ಹ್ಞೂ
ನನಗೆ ಇಷ್ಟು ಬಣ್ಣದಲ್ಲಿ ಬೂರಿ ಅಂದರೆ ತುಂಬ ಇಷ್ಟ.
ಹ್ಞೂ
ಯಾಕಂದರೆ ನಾನು ಆಡಿಸಿರೋದು ನನ್ನ ಲೈಫಲ್ಲಿ 3 ಬೂರಿ ಆಡಿಸಿದ್ದೀನಿ.
ಹ್ಞೂ
ಒಂದು ಬೂರಿ ಬಂದು ಟಾಪ್ ಕ್ಲಾಸ್ ನಮ್ಮ ಮೀಟ್ರ್ ಗೇಜು, ಬಟ್ 2-3 ಲೈನ್ ಟಚ್ ಮಾಡಿದ್ದೆ ಆ ಲೈನುಗಳು.
ಹ್ಞೂ
ಆ ಲೈನಲ್ಲಿ ಅಕ್ಕಿ ನಂಬ್ತಿರಲ್ಲ, ಅದು ವಿಜಯಪುರ ಕಳ್ಳ, ದೇವನಹಳ್ಳಿ ಕಳ್ಳ, ಚಿಕ್ಕಬಳ್ಳಾಪುರ ಕಳ್ಳ, ಶಿಡ್ಲಘಟ್ಟ ಕಳ್ಳ, ಚಿಂತಾಮಣಿ ಕಳ್ಳ, 5 ಜಾಗದಲ್ಲಿ ಅಕ್ಕಿ ಬಿಡೀರಿ, ಒಂದೇ ಅಕ್ಕಿ 5 ಜಾಗದಲ್ಲಿ.
ಹ್ಞೂ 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 ಒಂದೇ ಅಕ್ಕಿ. ಹ್ಞೂ
ಅದು ಒಂದು 8 ಅವರ್ ಟೈಮು ಮ್ಯಾಕ್ಸ್, ಅಂದರೆ 8ರಿಂದ 9 ಗಂಟೆ ಅಕ್ಕಿ ಆಡೋದು.
ಹ್ಞೂ ಹ್ಞೂ
ಆಟ ಮಾತ್ರ ಕ್ಲಾಸಿಕ್, ಕೆಳಗೆ ಆಟ.
ಹ್ಞೂ ಹ್ಞೂ
ಮತ್ತು ಅದ್ರದ್ದು ಕ್ವಾಲಿಟಿ ಹೇಳ್ತೀನಿ ಕೇಳ್ರಿ, one of the best quality I have ever seen in the birds.
ಹ್ಞೂ ಹ್ಞೂ
ಆ ಅಕ್ಕಿ ಚಿಂತಾಮಣಿಲಿ ಬರೀ ಶಿಖರಗಳೇ, ಸುತ್ತಲೂ ಬೆಟ್ಟಗಳು, ಬರೀ ಶಿಖರಗಳೇ.
ಹ್ಞೂ ಹಾಂ,
ನೀವು ಶಿಖರ ಆಯ್ತಂದ್ರೆ ಅಕ್ಕಿ ಏನು ಮಾಡುತ್ತೆ, ಎದ್ರಕೊಂಡು ಬರುತ್ತೆ, ಅದು ಬರ್ತಾ ಇರಲ್ಲ.
ಎದ್ರಕೊಂಡು ಬರುತ್ತೆ. ಹಾಂ
ಶಿಖರ ಇಲ್ಲಿ ಕಾಣಿಸಿದ್ರೆ ಆ ಮೂಲೆ ಹೋಗುತ್ತೆ, ಶಿಖರ ಅಲ್ಲಿ ಕಾಣಿಸಿದ್ರೆ ಈ ಮೂಲೆ ಬರುತ್ತೆ.
ಹ್ಞೂ ಹ್ಞೂ ಹಾಂ
ನೀವು ಸ್ಟೆಲ್ತ್ ಅಂತಿರಲ್ಲ, ಫ್ಲೈಟ್ಸ್, ಸ್ಟೆಲ್ತ್ ವಿಮಾನ, ಆ ಥರ ಅಕ್ಕಿ ಅದು.
ಹಾಂ ಹ್ಞೂ ಓ
ಅಷ್ಟು ಟಾಪ್ ಕ್ವಾಲಿಟಿ, ಅಷ್ಟು ಬುದ್ಧಿ ಅದಕ್ಕೆ.
Okay, super sir.
ತಮಾಷೆಗಲ್ಲ, ಯಾಕೆ ಗೊತ್ತಾ ಹೇಳ್ತೀನಿ ಕೇಳ್ರೆ. ಫ್ಯಾಲ್ಕಾನು ಹೇಳ್ತಿರೋದು, ಫ್ಯಾಲ್ಕಾನು ಆಗಲಿ ಯಾವುದೇ ಬೇಟೆಯಾಡೋ ಪ್ರಾಣಿ ಪಕ್ಷಿ ಆಗಲಿ ಟಾರ್ಗೆಟ್ ಮಾಡೋದು ಯಾವ್ದು ಗೊತ್ತಾ?
ಹಾಂ ಹಾಂ
ಫಸ್ಟು ಒಂದು ವೀಕ್ ಆಗಿರಬೇಕು, ನೋಡುತ್ತೆ, ಮತ್ತು ಅದ್ರ ರೆಡಾರ್ ಸಿಗ್ತಾ ಇರಬೇಕು ಅದು.
ಹಾಂ ಹಾಂ
ಅದಕ್ಕೆ ಈಗ ನೀವು ಇವಾಗ ನಾವು ಏಯ್ ಮಿಡ್ತಾ ಎಲ್ಲಿಗ ಮಿಸೈಲ್ನ ಇವಾಗ ಹೆಂಗೆ ರಾಕೆಟ್ ಲಾಂಚ್ ಮಾಡೋಕೆ ಮುಂಚೆ ಲಾಕ್ ಮಾಡುತ್ತಲ್ಲ ಟಾರ್ಗೆಟ್ನ, ಆ ಥರ ಅದು ಏನು ಮಾಡೋದಂದ್ರೆ ಅದು ಕಣ್ಣು ಇದ್ ಕಡೆ 180 ಡಿಗ್ರಿ ಇಲ್ಲಿರೋದು, ಇದ್ ಕಡೆ 180 ಡಿಗ್ರಿಲಿ, ಅದು ಎಲ್ಲೇ ಇದ್ರೂ ಅದ್ರ ಲಾಕ್ ಅಟ್ಯಾಕಿಂಗ್ ಆ್ಯಂಗಲ್ ಅಂತಾರೆ ಅದನ್ನು.
ಲಾಂಚ್. ಹಾಂ ಹಾಂ, ಟಾರ್ಗೆಟ್ನ. ಹ್ಞೂ ಹ್ಞೂ ಹ್ಞೂ
ಅಟ್ಯಾಕಿಂಗ್ ಆ್ಯಂಗಲ್ಗೆ ಸಿಗ್ತಾ ಇರಲ್ಲ ಅದು, ತಪ್ಪಿಸ್ಕೊಂಡು ನೋಡೋದು. ಆಗ ಏನು ಮಾಡ್ತಾವೆ, ಇದು ಕೈಗೆ ಸಿಕ್ಕಲ್ಲ ಅಂತ ಬಿಟ್ಬಿಡ್ತದೆ.
ಬಿಟ್ಬಿಡ್ತವೆ.
ಅಷ್ಟು ಧೈರ್ಯವಾಗಿ ಅಕ್ಕಿ ಆಡೋದು, ಯೋಚನೆ ಮಾಡಿ.
ಹಾಂ ಹಾಂ
ಅಲ್ಲಿ ಹಂಗೆ ಆಡೋದು ಅದು. ಪಂದ್ಯಗಳಿಗೆಲ್ಲ ಬಿಟ್ಟಿದ್ದಾರೆ ಅದನ್ನು, ಅಲ್ಲಿ ಇಲ್ಲಿ ಟೂರ್ನಮೆಂಟ್ಗೆ ಬಿಟ್ಟಿದ್ದೀರಿ.
ಹಾಂ ಹಾಂ ಹ್ಞೂ
ಅದೊಂದು ಬೂರಿ. ನೆಕ್ಸ್ಟ್ ಬೂರಿ ನಮ್ಮ ಸದ್ಯ ನಮ್ಮ ಕುಂಟ ರೋಷನಲ್ಲಿ ನಾನು ವಿಜಯಪುರದ ಪಿಳ್ಳಣ್ಣವರು ಅಂತಿದ್ರು, ಅವ್ರ ಮನೇಲಿ ಒಂದು ಹೆಣ್ಣಿತ್ತು, ಸಾಯಂಕಾಲ ಆಡೋದು ಸಬ್ಜಾ ಹೆಣ್ಣು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ಶಿಡ್ಲಘಟ್ಟದ ರಾಮಾಂಜಿ ದುಡ್ಡು ಕೊಟ್ಟು ತೊಗೊಂಬಿಟ್ಟಿದ್ದ.
ಹ್ಞೂ
ಆ ಹೆಣ್ಣು ನಾನು ಇಷ್ಟಪಟ್ಟು ತೊಗೊಂಬಂದ್ರೆ ಅದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇಸ್ಕೊಂಡು ನಮ್ಮ ರೋಷನ್ಗೆ ಹಾಕಿ ಮಾಡಿಸ್ದೆ.
ಹ್ಞೂ ಓಕೆ.
ನಮ್ಮ ಪೈಲ್ವಾನ್ ಮಲ್ಲಿಕಾರ್ಜುನ್ ವಿಜಯಪುರ ಫೀಲ್ಡಲ್ಲಿ ಅವ್ರ ಮನೆ ಮೇಲೆ ಅಕ್ಕಿ ಆಡಿಸ್ತಾ ಇದ್ದೆ, ನಾನೇ ಆಡಿಸ್ತಾ ಇದ್ದು.
ಹ್ಞೂ ಹ್ಞೂ
ನನ್ನ ಫೇವ್ರೆಟ್ ಬರ್ಡ್ ಸರ್ ಅದು.
ಹ್ಞೂ
ನನ್ನಂದರೆ ನನ್ನ ಮೇಲೆ ಬಂದ್ಬಿಡೋದು.
ಹ್ಞೂ
ಅಷ್ಟು ಪ್ರೀತಿ. ನಾನು ಆವಾಗ ಹೈಸ್ಕೂಲು, ಗೌರ್ಮೆಂಟ್ ಸ್ಕೂಲಲ್ಲಿ 7ನೇ 8ನೇ ಕ್ಲಾಸು.
ಹ್ಞೂ ಹ್ಞೂ
ನಾನು ಬೆಳಿಗ್ಗೆ ಶಟ್ಲ್ ಆಡೋಕೆ ಹೋಗ್ತಿದ್ದೋ, ಕ್ರಿಕೆಟ್ ಆಡೋಕೆ ಹೋಗ್ತಿದ್ದೆ.
ಹ್ಞೂ
6 ಗಂಟೆಗೆ ಹೋಗ್ಬಿಟ್ಟು ಅಕ್ಕಿ ಮೇವು ಕಳ್ಳೆ ತುರುಕ್ಬಿಟ್ಟು ಬಿಟ್ಬಿಡ್ತಾ ಇದ್ದೆ.
ಹ್ಞೂ
ನಂಬ್ತೀರಾ ಇಲ್ಲ, ಅಕ್ಕಿ ಬಿಡ್ತಾ ಇದ್ದು ನಾವು ಆ ಕಾರ್ನರ್, ವಿಜಯಪುರದ ಆ ಕಾರ್ನರು, ಅರ್ಥ ಆಯ್ತಾ?
ಹ್ಞೂ ಕಾರ್ನರ್. ಹಾಂ
ಮಾಚಪ್ಪನು ಇಲ್ಲಿ ಅರೆ ನೀರಿದೆಯಲ್ಲ, ನಮ್ಮ ಸ್ವೀಟ್ ಮಿಠಾಯಿ ಮನೆ ಪಕ್ಕದಲ್ಲಿ ನೀರು ಹರಿಯುತ್ತೆ, ಕೊಳಚೆ ನೀರೆಲ್ಲ ಹರ್ಕೊಂಡು ಹೋಗುತ್ತೆ ಕೆರೆಗೆ.
ಹಾಂ ಸ್ವೀಟ್. ಹಾಂ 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 ಹಾಂ
ಅಲ್ಲಿ ಬಾತ್ರೂಮ್ಗೆ ಹೋಗಿ ಬಂದು ಕೂತ್ಕೊಳ್ಳೋದು ಕಾವಲು.
ಹಾಂ ಹಾಂ
ಅಲ್ಲಿ ಬಿಟ್ಟಿರೋ ಅಕ್ಕಿಗೆ ಇಲ್ಲಿ ಕಾವಲು ಕೂತಿರೋನು 11 ಗಂಟೆವರೆಗೂ.
ಹಾಂ ಹಾಂ ಹಾಂ.
ಯಾಕೆಂದರೆ ಆ ಅರೆ ನೀರ ಮೇಲೆ ಅಕ್ಕಿ ಇಲ್ಲಿ ಕೆಳಗೆ ಹೋಗೋದು, ಹಿಂಗೆ ಟವಲಾಗ ಹೊಡೆದ್ರೆ ಬಿದ್ದೋಗೋದು ಅಕ್ಕಿ.
ಓ ಓ
ಹಂಗಾಡ್ತಾ ಇದೆ ಅಕ್ಕಿ ಅದು. ಇಲ್ಲಿ ಅಲ್ಲಿ ಬಿಟ್ಟರೆ ಅಕ್ಕಿ ಹಂಗಿಂದ ಸೀದಾ ಹಿಂಗೆ ಸುಬ್ಬಮ್ಮ ಚೆನ್ನಪ್ಪ ಸಮುದಾಯದ ಮೇಲೆ ಹಿಂಗೆ ಹೋಗಿ ಸೀದಾ ನಮ್ಮ ತೋಟಗಳ ಮೇಲೆ ಹೋಗಿ ಮುನೇಶ್ವರನ ದೇವಸ್ಥಾನ ಗರಡಿ ಮನೆ ಮೇಲೆ ಸೀದಾ ಅರೆ ನೀರ ಮೇಲೆ ಸ್ಟಾರ್ಟ್ಗೆ ಬರೋದಲ್ಲಿ ಹಿಂಗೆ ಹಿಂಗೆ ತೆಲ್ಕೊಂಡು ಹಿಂಗೆ ಬರ್ತಾ ಇದೆ ಅಕ್ಕಿ ಅದು.
ಹ್ಞೂ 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 ಹ್ಞೂ
11 ಗಂಟೆವರೆಗೆ ಅಲ್ಲೇ ಕೂತಿರೋನು.
ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಆಟ ಬದಲಾಯಿಸ್ಕೊಳೋದು, ಚೇಂಜ್ ಆದಾಗ ಇಲ್ಲೇನು ಬಿಟ್ಬಿಡೋದು ಅಲ್ಲಿವರೆಗೂ. ಆಮೇಲೆ ಎದ್ದೋಗೋನು, ಅಲ್ಲೇ ಕೂತಿರೋನು.
ಹ್ಞೂ
ಆಮೇಲೆ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ, ಒಂದು ಕಣ್ಣು ನೋಡ್ತಾ ಇದ್ದೆ, ಆಡ್ತಾನೆ ಇರೋದು.
ಹ್ಞೂ ಹ್ಞೂ
ಕ್ಲಾಸಲ್ಲಿ ಕೂತಿದ್ದೆ, ಒಂದು ಕಿಟಕಿ ಹತ್ರ ಇರ್ತದೆ, ಒಂದು ರೌಂಡ್ ನೋಡ್ತಾ ಇದ್ದೆ, ಅಕ್ಕಿ ಆಡ್ತಾ ಇರೋದು, ಮಧ್ಯಾಹ್ನ ಹೊಡಿಯೋದು ಅಕ್ಕಿ.
ಹ್ಞೂ ಹ್ಞೂ
ಸಾಯಂಕಾಲ ಸ್ಕೂಲ್ 5 ಗಂಟೆಗೆ ಬಿಡೋದು.
ಹ್ಞೂ
ಸ್ಕೂಲ್ ಮುಗಿಸ್ಕೊಂಡು ಮಲ್ಲಿ ಮನೇಲಿ ಮೇವುಗಳಾಗ್ತಾ ಇದ್ದೆ ನಾನೇ. ಅಲ್ಲಿ ಓದ್ತಾ ಇರ್ತಾ ಇದ್ದೆ. 5:30 ಗಂಟೆ ಅಕ್ಕಿ ಆಡ್ತಾ ಇರೋದು ಇನ್ನೂ ಆರಾಮಾಗಿ.
ಹ್ಞೂ
ಆಮೇಲೆ ಎಲ್ಲ ಅಕ್ಕಿಗಳನ್ನ ಬಿಟ್ಬಿಡ್ತಾ ಇದ್ದೆ ಆಚೆಗ ಕ್ಲೀನ್ ಮಾಡೋಕೆ.
ಆಚೆಗೆ ಬಿಟ್ಟ ಕ್ಲೀನ್ ಮಾಡೋಕ್ಕೆ
ಅವಾಗ ಅಕ್ಕಿ ನೋಡ್ಕೊಂಡು ಇಳ್ಬಿಡೋದು, ಇಳ್ಬಿಟ್ಟು ಆರಾಮಾಗಿ ಮೇವು ಹಾಕ್ತಿದ್ದೆ.
ಚಮಕಾಯಿಸ್ದಂಗೆ ಇಳ್ದು ಇಳ್ದು.
ಒಂದೊಂದ್ಸತಿ ಬಾಕ್ಸ್ ಆಗಿದ್ದಾಗ ಸುಮಾರು ಒಂದು ಅಲ್ಲಿಂದ ಒಂದು 2 ಪರ್ಲಾಂಗ್ ಆಗ್ತದೆ ನಮ್ಮ ಸ್ಕೂಲು.
ಹ್ಞೂ ಹ್ಞೂ
ನಮ್ಮ ಸ್ಕೂಲಿಂದ ಆಚೆ ಕಡೆ ಹತ್ತು ಕಡೆಯಿಂದ ಬಂದರೆ 2 ಕಿಲೋ 2 ಪರ್ಲಾಂಗಿಂದ ಅಕ್ಕಿ ರೆಕಗ್ನೈಸ್ ಮಾಡುತ್ತೆ ನಮ್ಮನ್ನು, ನನ್ನನ್ನು.
ಓ
ದಡ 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 ಅಂತ ಒದ್ಲಾಡೋ ಅಕ್ಕಿಗಳು.
ಹ್ಞೂ
ಅಂದರೆ ಅಕ್ಕಿಗೆ ಅಷ್ಟು ರೆಕಗ್ನಿಷನ್ ಪ್ಯಾಟರ್ನು ಮೆಮೊರಿ ಇರುತ್ತೆ, ಅರ್ಥ ಆಯ್ತಾ?
ಓಕೆ ಸರ್, ಸೂಪರ್ ಸರ್.
ಅವೆರಡು ನನ್ನ ಫೇವ್ರೇಟ್. ಬೂರಿ ಬಣ್ಣನೇ ನನಗೆ ಬೂರಿ.
ಹ್ಞೂ ಹ್ಞೂ
ಬೂರಿ ಬಣ್ಣದ ಅರ್ಥ ಗೊತ್ತಾ ನಿಮಗೆ?
ಹೇಳಿ ಸರ್.
ಬೂರಿ ಅಂದರೆ it's A combination ಅಂತ.
ಹಾಂ
Combination of different blood lines ಸೇರಿ ಬೂರಿ ಆಗಿರೋದು.
Okay okay okay.
ಅಂದರೆ ನಿಮ್ಮ ಹತ್ರ ಬೂರಿ ಐತೆ ಅಂದರೆ ಅದ್ರಲ್ಲಿ ನೀನು ಎಲ್ಲ ತೆಗಿಬೋದು ಅಂತ.
ಸೊ ಒಂದು ಬೂರಿ ಇತ್ತು ಅಂದರೆ ಅದಕ್ಕೆ ಯಾವುದೇ ಬಣ್ಣ ಹಾಕಿದ್ರೂ ಆಗುತ್ತೆ.
ಅದ್ರ ಯಾವುದೇ ಬಣ್ಣ ಅಲ್ಲ, ಅದಕ್ಕೆ ಹಾಕೋ ಬಣ್ಣ ಹಾಕಿ ಅದರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ಬೋದು ನೀವು.
ಬಣ್ಣ. ಹಾಂ ಹಾಂ ಹಾಂ
ರೋಷನ್ಗಳು ತೆಗಿಬೋದು, ಸುರುಮಾಯಿಗಳು ತೆಗಿಬೋದು, ಬೂರಿಗಳು ತೆಗಿಬೋದು, ಸಬ್ಜಾಗಳು ತೆಗಿಬೋದು.
ಹಾಂ
ಹಂಗೆ ನೋಡಿ, ಈಗ ಇದರಲ್ಲಿ ಹೇಳ್ಬಿಡ್ತೀನಿ ನೋಡ್ರಿ. ಇಲ್ಲಿ ಇದು ಬಂದು ನಮ್ಮ ಅಶ್ವಿನ್ ಅವರ ಹೆಣ್ಣುಗಳಿಗೂ ಅವ್ರ ಚಿಕ್ಕ ಜೊತೆಗಳಲ್ಲಿ ಮಾಡಿಸ್ಕೊಂಡಿದ್ದು ಕಪ್ಕೊಂಡು ಬೂರಿ ಹೆಂಗೆ ಮಾಡಿ ನೋಡ್ರಿ.
ಹ್ಞೂ ಹಾಂ ಹಾಂ ಹಾಂ
ನಮ್ಮ ಮೀಟ್ರ್ ಗೇಜ್ ಮೇಲೆ, ನಮ್ಮ ಮೀಟ್ರ್ ಗೇಜ್ ಲೈನ್ ಮೇಲೆ ಅವರ ಅಶ್ವಿನ್ ಅವ್ರ ಯಡಿನೂರು ಲೈನ್ಗಳು ಏನು ಕೊಟ್ಟಿದ್ರಲ್ಲ, ಅದರಲ್ಲಿ ಅದರ ತಾತನ ತಳ್ಳಿರೋದು ಆಚೆಕವು,
ಹ್ಞೂ ಹಾಂ okay okay okay, super sir.
ಅರ್ಥ ಆಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು.
ಆ ಬುರಿ ಇದೆಯಲ್ಲ, ಅದು ಬಂದು ನಮ್ಮದು ಚಂದ್ರಪ್ಪನವ್ರ ಗಂಡು ಅಂತೀರಲ್ಲ, ಆ ಒರಿಜಿನಲ್ ದೊಡ್ಡ ಗಂಡಿಗೆ ಬಂದಿರೋದು ಅದು.
ಹಾಂ ಹಾಂ ವಿಜಯಪುರ ಚಂದ್ರಪ್ಪ ಅವರು, ಬೆಂಗಳೂರು ಬಿ ನಾರಾಯಣಪುರ.
ಹಾಂ, ಬೆಂಗಳೂರು ಬಿ ನಾರಾಯಣಪುರ ಚಂದ್ರಪ್ಪನವರು ನಾವು ಕೊಟ್ಟಿದ್ದಕ್ಕೆ ಅವ್ರಿಗೆ, ಆದರೆ ಅವ್ರಿಗೆ ಅದಕ್ಕೆ ಹೆಸರೇ ಚಂದ್ರಪ್ಪನವ್ರ ಗಂಡು ಅಂತ ಇಟ್ಬಿಟ್ಟಿದ್ದೆ, ರೋಷನ್ ಗಂಡು.
ಹಾಂ ಹಾಂ ಚಂದ್ರಪುರ ಅಂತ. ಹಾಂ
ಆ ಗಂಡಿಗೂ ನಾನು ನಮ್ಮದು ದೇವನಹಳ್ಳಿಲಿ ಒಂದು ಸಾಯಂಕಾಲ ಸಾಯಂಕಾಲ ಆಡೋದಕ್ಕೆ ತೋಟದಲ್ಲಿ ಆ ಹೆಣ್ಣು ಅಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಟ್ಟು ನಮ್ಮ ಕೈ ಬಂದಿದ್ದು ಮಂಡುಗಳು, ಒರಿಜಿನಲ್ ಮಂಡುಗಳ ಪೈಕಿ ಅದಕ್ಕೆ ಮಾಡಿಸ್ಕೊಂಡಿರೋದು.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ಪ್ಯಾಂಟ್ ಆಡ್ತಲ್ಲ ದೇವನಹಳ್ಳಿ 11.75, ಅದಕ್ಕೆ ಮಾಡಿಸಿ ಒಂದು ಮಗಳು ಹುಟ್ಟಿತ್ತು ನಮ್ಮ ಹತ್ರ, ಒಂದು ತಿರಾವಲ ಹೆಣ್ಣು.
ಹ್ಞೂ ಹ್ಞೂ ಹ್ಞೂ
ಆ ತಿರಾವಲ ಹೆಣ್ಣಿಗೂ ಆ ಚಂದ್ರಪ್ಪನ ರೋಷನ್ ಹೆಣ್ಣು ಗಂಡಕ್ಕೆ ಬಂದಿರೋದು ಅದು.
ಹ್ಞೂ.
ಆದರೆ ಅದ್ರ ಬಣ್ಣ ಹೆಂಗತ್ತ, ಒರಿಜಿನಲ್ ಮಂಡು ಬುರಿ, ಅದು ಒರಿಜಿನಲ್ ಮಂಡು ಬುರಿ, ಮಂಡು ಬುರಿ ಬಣ್ಣ ಅದು.
ಇದು ಒರಿಜಿನಲ್ ಮಂಡುಪುರಿ ಅಂದರೆ. ಹಾಂ, ಓಕೆ ಓಕೆ, ಸೂಪರ್ ಸರ್.
ಅರ್ಥ ಆಯ್ತಾ? ಅದು ಕಣ್ಣಲ್ಲಿ ಮಾತ್ರ ಅದರ ಮೀಟರ್ ಗೇಜ್ ಕಣ್ಣೈತೆ ಅದಕ್ಕೆ.
ಹಾಂ ಹಾಂ, ಮೀಟ್ರ್ ಗೇಜು.
ನೀವು ಕಣ್ಣು ನೋಡಿದ್ರೆ ಮೀಟರ್ ಗೇಜ್ ಕಣ್ಣು ಅದಕ್ಕೆ. ಬೂರಿ ಬಣ್ಣ ಮಾತ್ರ ಒರಿಜಿನಲ್ ಮಂಡು ಬೂರಿ.
ಹಾಂ
ಅದರಲ್ಲಿ ಅದ್ರ ಹಳೆ ಥರದ್ದು ತಳ್ತಾವ ಆಚೆಗ ಆ ಥರ.
ಹಾಂ, ಓಕೆ.
ಇವಾಗ ಬೇಕಾದ್ರೆ ಅದ್ರಲ್ಲಿ ನಾನು ಮೀಟರ್ ಗೇಜ್ಗಳು ತೆಗಿಬೋದು, ಮಂಡುಗಳು ತೆಗಿಬೋದು.
ಹ್ಞೂ,
ಅದಕ್ಕೆ ನೀವು ಯಾವ ಥರ ಹೆಂಗೆ ಸೆಟ್ ಮಾಡಿದ್ರೆ ಆ ಥರ ಬರ್ತಾವ ಹಂಗೆ.
ಆ ಥರ ಬಂದ್ಬಿಡುತ್ತೆ. Okay sir.
ಈ ನೋಡಿ, ಈ ಬೂರಿ ಇದೆಯಲ್ಲ, ಇದು ಗುಡುಕ್ತಾ ಇರೋದು, ಇದು ಬಂದು ನಮ್ಮ ಬಲರಾಮ್ HMT ಗಂಡುಗಳು.
ಹಾಂ, ಇದು.
ಹಾಂ, ಅಶ್ವಿನ್ ಅವ್ರು ನಾನು ಕೊಟ್ಟಲ್ಲ ಸುರ್ಮ ಹೆಣ್ಣು, ಅದ್ರ ಮಗನು, ಅದ್ರ ಕಣ್ಣು ನೋಡಿದ್ರೆ ಗಾಬರಿ ಹೋಗ್ತೀರ ನೀವು, ಆ ಥರ ಐತೆ ಅದ್ರ ಕಣ್ಣು.
ಹಾಂ ಹಾಂ,
ಆ ಹೆಣ್ಣಿಗೂ ನಮ್ಮ ಬಲರಾಮ್ ಅವ್ರ ಬೂರಿಲಿ ತಂದು ಮಾಡಿಸ್ಕೊಂಡ್ರು
ಸೂಪರ್ ಸರ್. ಇದು ಹ್ಞೂ
ಆ ಗಂಡು. ಅದು ಇದು ಬಂದು ನಮ್ಮದು ಪ್ಯಾಂಟ್, ಸದ್ಯ ಪ್ಯಾಂಟ್ ಗಂಡು ಅಂತಿಲ್ಲ, ಈ ಬೂರಿ ಬಂದು ಪ್ಯಾಂಟಲ್ಲಿ ಬಂದಿರೋದು, ಪ್ಯಾಂಟ್ ಮಗನಲ್ಲಿ, ಮೊಮ್ಮಗನಲ್ಲಿ, ಸಾರಿ ಮಗನಲ್ಲ ಮೊಮ್ಮಗನು.
ಹ್ಞೂ ಪ್ಯಾಂಟಲ್ಲಿ ಬಂದಿರೋದು. ಹ್ಞೂ, ತಿರುವಾಲೆಣ್ಣ.
ಅದೇ ಹೇಳಿದ ತಿರಾಲ್ ಹೆಣ್ಣು, ಆ ತಿರಾವಾಲ್ ಹೆಣ್ಣಿಗೂ ಅದೇ ರೋಷನ್, ಚಂದ್ರಪ್ಪನ ರೋಷನ್ ಗಂಡು.
ಹ್ಞೂ
ಅದರೊಂದು ಅಣ್ಣ ಇದಾಗಲೇ ಬಿಟ್ಟಿದ್ದೆ, ಇಲ್ಲಿತ್ತು ಪ್ಯಾಂಟ್ ಥರನೇ ಇತ್ತದು, ಅದ್ರ ಅಣ್ಣ ಅದು.
ಹ್ಞೂ ಹ್ಞೂ
ಅದರಲ್ಲಿ ತಿರ್ಗಿ ನಾನು ವಾಪಸ್ಸು ನಾವು ಅಶ್ವಿನ್ ಅವ್ರ ಹೆಣ್ಣುಗಳು ಟಚ್ ಮಾಡಿದೆ ತಿರ್ಗಾ.
ಹ್ಞೂ
ನೋಡಿ ಈ ಥರ ಬೂರಿ ಇನ್ನೊಂದು ಸಬ್ಜಾಂಟ್ ಬಂತು ಹಿಂಗೆ. ಇವೆಲ್ಲ ಒಂಥರ ಮೀಟ್ರ್ ಗೇಜು, ಮಂಡು, ಅಶ್ವಿನ್ ಅವ್ರ ಎಡೆನೂರು ಟಚ್ಗಳು ಅವೆಲ್ಲ ಮಾಡಿ ಹಿಂಗಿಸ್ಕೊಂಡ್ರು ಬೂರಿಗಳಿವೆಲ್ಲ.
ಹ್ಞೂ. Okay sir, super.
ನಮ್ಮ ಬಿ ನಾರಾಯಣಪುರ ಚಂದ್ರಪ್ಪನವ್ರು ಕೊಟ್ಟಿದ್ರು.
ಹಾಂ
ಅವ್ರ ಹತ್ರ ಆ್ಯಕ್ಚುಲಿ ಅವರು ಫೇಮಸ್ ತಾಮ್ರ ಲೈನು.
ಹಾಂ ಹಾಂ
ಅವಾಗ ನೀವು ಕೇಳ್ತಾ ನಾನು ಕೇಳ್ಪಟ್ರಂಗೆ ಅವ್ರ ಹತ್ರ ಪಾಪ ಯಾರೋ ಕಳ್ತನ ಮಾಡಿ ಸುಮಾರು ಅಕ್ಕಿ ಸಾಯಿಸ್ಬಿಟ್ರು, ಆವಾಗ ಅವ್ರು ಸುಮಾರು ತಾಮ್ರ ಲೈನ್ ಎಲ್ಲ ಹೆಚ್ಚು ಕಮ್ಮಿ ಆಯಿತು ಅಂತ.
ಹಾಂ, ಸಾಯಿಸ್ಬಿಟ್ರು, ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ನಮಗೆ ಕೊಟ್ಟಿದ್ದು, ಅವ್ರೇನು ತೋಟಕ್ಕೆ ಒಂದು ಜೊತೆ ಕೊಟ್ಟಿದ್ರು, ಒಂದು ತಾಮ್ರ ಗಂಡು, ಅದು ಒರಿಜಿನಲ್ ಚಂದ್ರಪ್ಪನವ್ರ ಹೆಣ್ಣು ಅಂತಲೇ ಇತ್ತು, ದೊಡ್ಡ ಹೆಣ್ಣು, ಟಾಪ್ ಹೆಣ್ಣು.
ಹ್ಞೂ ಹ್ಞೂ ಹ್ಞೂ
ತೋಟಕ್ಕೊಂದು ಜೊತೆ, ನಮ್ಗೊಂದು ಜೊತೆ, ಮಾಚಪ್ಪನಿಗೊಂದು ಜೊತೆ ಕೊಟ್ಟಿದ್ರು.
ಹ್ಞೂ ಮಾಚ. ಹಾಂ.
ಅರ್ಥ ಆಯ್ತಾ? ಆ ಲೈನಲ್ಲಿ ನಾವು ಇಂಗಿಸ್ಕೊಂಡು ಮಾಡ್ಕೊಂಡ್ರೋ ತಾಮ್ರಗಳು ಇವು.
ಹ್ಞೂ.